ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ಇಂದು ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಅನೇಕ ವಿಷಯಗಳ ಬಗ್ಗೆ ಗ್ರೌಂಡ್ ರಿಯಾಲಿಟಿ ಮತ್ತು ಗ್ರೌಂಡ್ ವರ್ಕ್ ಅನ್ನು ಕೂಡ ನಡೀತಾ ಇದೆ. ಇಂದು ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಭೇಟಿ ಕೊಟ್ಟಿರ್ತಕ್ಕಂಥ ಕ್ಷೇತ್ರ ಕಿತ್ತೂರು ಕರ್ನಾಟಕ ಭಾಗದ ಬೈಲಹೊಂಗಲ್ ತಾಲೂಕಿನ ಬೆಳವಡಿ ಗ್ರಾಮದ ಬೆಳವಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಭೇಟಿ ಮಾಡಲಾಗಿದೆ. ಇಂದು ನಮ್ಮ ಜೊತೆ ಬೆಳವಡಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಮತ್ತೆ ರಾಜಕೀಯ ಪಂಚಾಯತಿ ಒಳಗಡೆ ಬರುವುದಕ್ಕಿಂತ ಪೂರ್ವಕವಾಗಿ ನಾನೊಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ, ಆದರೆ ಪಂಚಾಯತಿಗೆ ಬಂದ ನಂತರ ನಾನು ಪಕ್ಷದ ಕಾರ್ಯಕರ್ತ ಅಲ್ಲ, ನಾನು ಒಬ್ಬ ಈ ಗ್ರಾಮದ ಜನಪ್ರತಿನಿಧಿ ಆಗಿ ಸೇವಕನಾಗಿದ್ದೇನೆ. ಇವೆಲ್ಲ ವಿಷಯಗಳನ್ನು ಅವರ ರಾಜಕೀಯ ಬೆಳವಣಿಗೆ, ರಾಜಕೀಯ ದೂರದೃಷ್ಟಿಕೋನ, ಡೆವಲಪ್ಮೆಂಟ್ನ ಹಾದಿಯಲ್ಲಿ ಇದ್ದಿರ್ತಕ್ಕಂಥ ವಿಷಯಗಳನ್ನು ಮತ್ತೆ ಮುಂಬರ್ತಾ ಇರುವಂಥ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ವಿಳಂಬವಾಗಿರ್ತಕ್ಕಂಥ ಚುನಾವಣೆ ವಿಷಯಗಳ ಬಗ್ಗೆ ಮತ್ತು ಗ್ರಾಮ ಪಂಚಾಯತಿ ಚುನಾವಣಾ ಪೂರ್ವಭಾವಿ ಅಭಿವೃದ್ಧಿಯ ಗ್ರೌಂಡ್ ರಿಪೋರ್ಟ್ಗಳ ಬಗ್ಗೆ ಇವೆಲ್ಲ ಲೆಕ್ಕಾಚಾರಿನಲ್ಲಿ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ವಿಶೇಷ ಸಂದರ್ಶನ ನಡೀತಾ ಇದೆ. ನಮ್ಮ ಜೊತೆ ಅಧ್ಯಕ್ಷರಿದ್ದಾರೆ ಮಾನ್ಯ ಶ್ರೀ ಚಂದ್ರಶೇಖರಯ್ಯ ಬಸಯ್ಯ ಕಾರಿಮನಿಯವರು ಇಂದು ನಮ್ಮ ಜೊತೆ ವಿಶೇಷ ಸಂದರ್ಶನದಲ್ಲಿ ಭಾಗಿಯಾಗಿದ್ದಾರೆ. ಬನ್ನಿ ವೀಕ್ಷಕರೇ, ಈ ಕಾರ್ಯಯಾತ್ರಾ ಅಭಿವೃದ್ಧಿಯ ಹಿನ್ನಡೆ, ಅಭಿವೃದ್ಧಿಯ ಪರ, ಅಭಿವೃದ್ಧಿಯ ಹಿನ್ನೆಲೆ ಇವೆಲ್ಲ ಏನಿರಬಹುದು ಇವರಿಂದ ತಿಳಿದುಕೊಂಡು ಈ ಸಂದರ್ಶನ ಪ್ರಾರಂಭ ಮಾಡಿ. ನಮಸ್ಕಾರ ಚಂದ್ರಶೇಖರ್ ಅವರೇ.
ನಮಸ್ಕಾರ ಸರ್.
ಚೆನ್ನಾಗಿದ್ದೀರಾ ಸರ್?
ಚೆನ್ನಾಗಿದೆ ಸರ್.
ಆರೋಗ್ಯ ಹೇಗಿದೆ? ನನ್ನ ಮೊದಲನೇ ಪ್ರಶ್ನೆ ಇದು.
<laughs> ಚೆನ್ನಾಗಿದೆ ಸರ್.
ಈಗ ನಿಮ್ಮ ವಯಸ್ಸು ಎಷ್ಟಂತ ನಾ ತಿಳ್ಕೊಬೋದಾ ಸರ್ ನಿಮ್ದು?
55 ಸರ್. 55.
55 ವರ್ಷ. 55 ವರ್ಷದಲ್ಲಿ ತಾವು ರಾಜಕಾರಣಕ್ಕೆ ಪ್ರವೇಶ ಮಾಡಿದ್ದು ಎಷ್ಟು, ಯಾವ ಇಸ್ವಿಯಲ್ಲಿ ಪ್ರವೇಶ ಮಾಡಿದ್ರು?
ನಾನು ರಾಜಕೀಯಕ್ಕೆ ಬಂದದ್ದು 2023ರಲ್ಲಿ. ಒಂದು ಕಾರಣ ಅಂದರೆ ಮೊದಲು ನಮ್ಮ ಬ್ರದರ್ ಪಂಚಾಯತಿ ಮೆಂಬರ್ ಇದ್ದರು. ಅವರ ಒಂದು ಮರಣಾನಂತರ,
ಅಂದ್ರೆ ಅವ್ರ ನಿಧನ ನಂತರ.
ನಿಧನ ನಂತರ ನಾನು ಅಚಾನಕವಾಗಿ ಈ ಒಂದು ರಾಜಕೀಯ ಪ್ರವೇಶ ಮಾಡಿದೆ. 2023ರಲ್ಲಿ ನಾನು ಪಂಚಾಯತ್ ಸದಸ್ಯನಾಗಿ ಆಯ್ಕೆಯಾಗಿ.
2000 23 ಬೈ ಎಲೆಕ್ಷನ್.
23 ಸರ್. ಬೈ ಎಲೆಕ್ಷನಲ್ಲಿ ನಾನು ಆಯ್ಕೆಯಾದೆ. ನಂತರ ಎರಡನೇ ಹಂತದ ಒಂದು ಅಧ್ಯಕ್ಷ ಇದರಲ್ಲಿ ನಾನು ಅಧ್ಯಕ್ಷನಾಗಿ ಈ ಪಂಚಾಯತಿಗೆ ಆಯ್ಕೆಯಾದೆ. ಆಯ್ಕೆಯಾಗಿ ಸುಮಾರು ಈಗ ಕೊನೆ ಹಂತಕ್ಕೆ ಬಂದಿದ್ದೇವೆ.
ಎಸ್, ನನ್ನ ಇದಕ್ಕಿಂತ ಸ್ವಲ್ಪ ಹಿಂದ್ಗಡೆ ಹೋಗ್ತಾ ಇದ್ದೇನೆ.
ಹಾಂ ಸರ್.
ತಾವು ತಮ್ಮ ಸಹೋದರ ಇದ್ದಂಥ ಸಂದರ್ಭದಲ್ಲಿ ಯಾವ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ರಿ? ಆ ಪಕ್ಷ ನಿಮಗೆ ಕೊಟ್ಟಿರ್ತಕ್ಕಂಥ ವೇದಿಕೆಯನ್ನು ಯಾವ ರೀತಿ ಸದುಪಯೋಗ ಪಡೆದುಕೊಂಡು ಕ್ಷೇತ್ರ ಜನತೆಗೆ ಅಭಿವೃದ್ಧಿಯ ವಿಷಯದಲ್ಲಿ ಯಾವ ರೀತಿ ಮುಂದೆ ಹೋದ್ರಿ ಸರ್?
ಮೊದಲು ಹೆಚ್ಚಾಗಿ ನಾನು ರಾಜಕೀಯದಲ್ಲಿ ಕಾಣಿಸಿಕೊಳ್ತಿರ್ಲಿಲ್ಲ. ಯಾಕಂದರೆ ನಮ್ಮ ಅಣ್ಣನ ಇದರಲ್ಲಿ ಹೆಚ್ಚಾಗಿದ್ದರು. ಅವರು ಒಂದು ಈ ಭಾರತೀಯ ಜನತಾ ಪಕ್ಷದಲ್ಲಿ ಪರವಾಗಿ ಅವರು ರಾಜಕೀಯ ಮಾಡ್ತಿದ್ರು. ಅವರು ನಾನೊಂದು ವ್ಯವಹಾರಸ್ಥ, ಅಗ್ರಿಕಲ್ಚರು ಈ ರೀತಿಯೆಲ್ಲ ನಾನು ಹೋಗ್ತಾ ಇದ್ದೆ. ಆದರೂ ಅವರ ಒಂದು, ಯಾಕಂದರೆ ಮನೆಯಲ್ಲಿ ಒಬ್ಬರು ಇದು ಮಾಡಿ ಹಳ್ಳಿ ವಾತಾವರಣದಲ್ಲಿ ಒಬ್ಬರು ಮಾಡ್ತಿದ್ರೆ ನಾವು ಎಲ್ಲರಿಗೂ ಸಪೋರ್ಟ್ ಮಾಡುವಂಥ ಸ್ಥಿತಿ ಇರ್ತೈತಿ. ಆ ಕಾರಣದಿಂದ ಆ ರೀತಿ ಬ್ರದರ್ಸ್ ಏನು ಭಾರತೀಯ ಜನತಾ ಪಕ್ಷಕ್ಕೆ ಅವ್ರು ಮಾಡ್ತಾ ಬಂದಿದ್ರು ಅಷ್ಟೇ. ಆನಂತರ ಅವರ ಮರಣ ನಂತರ ನಾನು ಈ ಒಂದು ರಾಜಕೀಯದಲ್ಲಿ ಎಂಟ್ರಿ ಆಗಿದ್ದೇನೆ. ಆದರೆ ಪಕ್ಷ ಆದಂತ ನಾನು ಈಗ ಒಂದು ಗುರುತಿಸಿಕೊಳ್ಳಲಾರದೆ ಒಂದು ಪಂಚಾಯತಿಯ ಅಧ್ಯಕ್ಷನಾಗಿ, ಅಂದರೆ ಸರ್ವಧರ್ಮ ಸರ್ವ ಜನರ ಒಂದು ಹಿತಾಸಕ್ತಿಗಾಗಿ ನಾನು ಈಗ ಕೆಲಸ ಮಾಡ್ತಾ ಇದ್ದೇನೆ.
ಯಾವುದೇ ಸರಿ, ತಾವು ಪಂಚಾಯತಿ ಅಧ್ಯಕ್ಷರ ಆಗೋಕ್ಕಿಂತ ಪೂರ್ವಕವಾಗಿ ತಾವೇನೋ ಸದಸ್ಯರಾಗಿ ಬಂದ್ರಿ.
ಹಾಂ ಸರ್,
ಸದಸ್ಯರಾಗಿ ಬಂದ ಮೇಲೆ ತಾವು ಯಾವ ಅಭಿವೃದ್ಧಿಯನ್ನು ಮಾಡೋದ್ರಲ್ಲಿ ಮೊದಲನೇ ಹೆಜ್ಜೆ ತಗೊಂಡು ಹೋದ್ರಿ ಸರ್?
ಸದಸ್ಯನಾಗಿ ನಾನು ಆಯ್ಕೆಯಾದ ಕೂಡಲೇ ಮೊದಲೇ ಹೇಳಬೇಕಂತಂದರೆ, ಯಾಕಂದರೆ ರಾಜಕೀಯವಾಗಿ ಪಂಚಾಯತಿ ಒಂದು ಕಾನೂನು ಕ್ರಮಗಳು, ಕಾನೂನು ಅಂದರೆ ಅಲ್ಲಿ ಆದಂಥ ಕರ್ತವ್ಯಗಳು, ಅದರ ಬಗ್ಗೆ ಸ್ವಲ್ಪ ನಾಲೆಜ್.
ಹೌದು.
ಯಾಕಂದರೆ ನನ್ನ ಒಂದು ಅಂದಾಜು ಪ್ರಕಾರ ಇದರ ಬಗ್ಗೆ ಮಾಹಿತಿ ಭಾಳ ಕಡಿಮೆ ಇರ್ತದೆ ಜನಕ್ಕೆ. ಪಂಚಾಯತಿ ಸದಸ್ಯನಾಗಿ ಅಲ್ಲಿ ಎಲ್ಲವನ್ನು ತಿಳ್ಕೊಬೇಕಾದ್ರೆ 5-6 ತಿಂಗಳು ಹೋಯ್ತು ನನಗೆ.
ಹೌದು ಹೌದು.
ಆ ಎಲ್ಲ 5-6 ತಿಂಗಳಲ್ಲಿ ಅದರ ಪಂಚಾಯತಿ ಒಂದು ಕಾರ್ಯವ್ಯಾಪ್ತಿಯ ಬಗ್ಗೆ ಮಾಹಿತಿ ತಗೊಂಡು ಏನು ಮೂಲಭೂತ ಸೌಕರ್ಯಗಳ ಕೊರತೆ ಇದೆ, ಇವತ್ತು ಕುಡಿಯೋ ನೀರಾಗಲಿ, ಸ್ವಚ್ಛತೆ ಆಗಲಿ, ಇವೆಲ್ಲದರ ಬಗ್ಗೆ ನಾನು ಹೆಚ್ಚಿನ ಒಂದು ಅರಿವು ಮೂಡಿಸಿಕೊಂಡು ಮುಂದೊಂದು ದಿನ ಇದನ್ನು ಗ್ರಾಮ ಮಟ್ಟಕ್ಕೆ ನಾವು ಅನುಕೂಲ ಮಾಡಿಕೊಡ್ಬೇಕು ಅನ್ನೋಂಥ ವಿಚಾರವನ್ನು ಆವತ್ತಿನ ಸದಸ್ಯನಾಗಿ ನಾನು ವಿಚಾರ ಮಾಡ್ತಾಯಿದ್ದೀನಿ.
ಎಸ್ ಸರ್, ನಿಮ್ಮ ಮೊದಲನೇ ಹೆಜ್ಜೆ ಅಣ್ಣ ಬಿಟ್ಟು ಹೋಗಿರ್ತಕ್ಕಂಥ ಆ ಒಂದು ಅಭಿವೃದ್ಧಿ ಮಾಡೋದ್ರಲ್ಲಿ ಎಷ್ಟು ಯಶಸ್ಸನ್ನು ಕಂಡ್ರಿ?
ಖಂಡಿತ ಸರ್, ನಾನು ಯಶಸ್ಸನ್ನು ಕಂಡುಕೊಂಡಿದ್ದೇನೆ. ಯಾಕಂದರೆ ವಾರ್ಡ್ ವೈಸ್ ಆಗಲಿ, ಊರು ವೈಸ್ ಆಗಲಿ, ಈ ನಮ್ಮ ಮೇನ್ ಸ್ವಚ್ಛತಾ, ಯಾಕಂದ್ರೆ ಸ್ವಚ್ಛತೆಗೆ ಹೆಚ್ಚು ಆದ್ಯತೆ ಕೊಡಬೇಕಂತೇಳಿ ಒಂದು ಏನು ಗಟಾರ ಆಗಲಿ, ಮತ್ತು ಊರಲ್ಲಿ ಕಸ ಏನು ವಿಲೇವಾರಿ ಆಗಲಿ ಮುಂತಾದ ಕಾರ್ಯಕ್ರಮಗಳನ್ನ ಹೆಚ್ಚಾಗಿ ತೊಡಗಿಸಿಕೊಂಡು ಆ ಕೆಲಸ ಮಾಡುವ ಕೆಲಸಗಾರರಿಗೆ ಒಂದು ಅನುಕೂಲ ಮಾಡಿಕೊಟ್ಟು ಅವರಿಗೆ ನಾನು ಇಲ್ಲಿವರೆಗೆ ಚೆನ್ನಾಗಿ ಹೆಲ್ಪ್ ಮಾಡಿ ನಮ್ಮ ಊರ ಸ್ವಚ್ಛತೆ ಕಾಪಾಡಿಕೊಳ್ಳಲು ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಯಾಕಂದರೆ ಮೋದಿಯವರ ಒಂದು ಏನು ಸ್ವಚ್ಛ ಭಾರತ ಮಿಷನ್ ಏನು ಅಡಿಯಲ್ಲಿ ಏನು ಮಾಡ್ತಾ ಇದ್ದಾರೆ, ಅದನ್ನು ಒಂದು ಗುರಿಯಾಗಿ ಇಟ್ಕೊಂಡು ನಾವು ಊರ ಸ್ವಚ್ಛತೆ ಇದ್ದರೆ ಇಡೀ ಜನರು ಆರೋಗ್ಯಯುತ ಇರ್ತಾರೆ ಅಂತ ಒಂದು ವಿಚಾರ ಮಾಡಿ ಅದಕ್ಕೆ ಸ್ವಚ್ಛತೆಗೆ ಹೆಚ್ಚು ಒತ್ತು ಕೊಟ್ಟು, ಜೊತೆಗೆ ನೀರಿನ ಕಾಳಜಿ ಬಗ್ಗೆಯೂ ಜಾಸ್ತಿ ಒತ್ತು ಕೊಟ್ಟಿದ್ದೇವೆ. ಇವತ್ತಿನವರೆಗೆ ನೀರಿನ ಕೊರತೆ ನಮ್ಮ ಊರಲ್ಲಿ ಇಲ್ಲ, ಚೆನ್ನಾಗಿ ನೀರು ಬರ್ತಾ ಇದೆ, ಒಳ್ಳೆಯ ಒಂದು ಅನುಕೂಲ ಆಗಿದೆ.
ಇಲ್ಲ.
ಇನ್ನು ಮುಂದೆ ಪ್ರಾಜೆಕ್ಟ್ಗಳು ಇದ್ದಾವೆ. ಆ ಪ್ರಾಜೆಕ್ಟ್ಗಳು ಬಂದ್ರಂತೆ ನಾವು 101% ನಮ್ಮ ನೀರಿನ ಅನುಕೂಲತೆ ಬೆಳವಡಿ ಗ್ರಾಮಕ್ಕೆ ಖಂಡಿತ ಆಗ್ತಾ ಇದೆ.
ಸರಿ, ಈ ಬೆಳವಡಿ ಗ್ರಾಮದಲ್ಲಿ ತಾವು ಅಧ್ಯಕ್ಷರಾದಾಗಿಂದ ಯಾವ್ಯಾವ ಅಭಿವೃದ್ಧಿ ಬಗ್ಗೆ ನಿಮ್ಮ ಚಿಂತನೆ ಮತ್ತು ನಿಮ್ಮ ಯೋಜನೆ ಮತ್ತು ಈ ಗ್ರಾಮಕ್ಕಾಗಿ ವಿಶೇಷವಾಗಿ ಇಟ್ಕೊಂಡಿರ್ತಕ್ಕಂಥ ಕನಸುಗಳನ್ನು, ಆ ಕನಸಿನಲ್ಲಿ ಯಾವ್ಯಾವ ನನಸುಗಳನ್ನು ಹಾಕಿದ್ದಾರೆ ಸರ್?
ನಿಜವಾಗಿ ಹೇಳ್ಬೇಕಂದ್ರೆ ಬೆಳವಡಿ ಒಂದು ಮಾದರಿ ಗ್ರಾಮ ಪಂಚಾಯತಿ ಆಗಬೇಕು. ಯಾಕಂದ್ರೆ ಇದು ಐತಿಹಾಸಿಕ ನಗರ. ಮೊದಲನೇದಾಗಿ ಹೇಳ್ಬೇಕಂದ್ರೆ ಮಲ್ಲಮ್ಮ ಆಳಿದಂಥ ಒಂದು ರಾಜ್ಯ ಗ್ರಾಮ, ನಮ್ಮ ಈಶಾಪುರ ದೊರೆಗಳು ಆಳಿದಂಥ ಒಂದು ಗ್ರಾಮ.
ಗ್ರಾಮ.
ಆ ಒಂದು ಐತಿಹಾಸಿಕ ಹಿನ್ನೆಲೆಯಿರುವಂಥ ಈ ಒಂದು ಗ್ರಾಮಕ್ಕೆ ಇಡೀ ರಾಜ್ಯಾದ್ಯಂತ ಒಳ್ಳೆಯ ಹೆಸರು ಬರಬೇಕು, ಗ್ರಾಮ ರಾಜ್ಯ ಮಟ್ಟದಲ್ಲಿ ಮಾದರಿ ಆಗಬೇಕು. ಅದಕ್ಕಾಗಿ ಒಳ್ಳೊಳ್ಳೆ ಯೋಜನೆಗಳನ್ನು ನನ್ನ ತಲೆಯಲ್ಲಿ ಬರ್ತದೆ. ನಿಜವಾಗಿ ಭಾಳ ವಿಚಾರವನ್ನು ಇದು ಇಟ್ಟಿದ್ದೆ ನಾನು. ಯಾಕಂದರೆ ಇದು ರಸ್ತೆ ಆಗಲಿ, ಕುಡಿಯೋ ನೀರಾಗಲಿ, ನಮ್ಮ ಊರಿನ ಯುವಕರಿಗೆ ಉದ್ಯೋಗಗಳಾಗಲಿ, ಎಲ್ಲ ರೀತಿಯಲ್ಲಿ. ಯಾಕಂದ್ರೆ ಈಗಿನ ಯುಗದಲ್ಲಿ ಹೈಟೆಕ್ ಎಜುಕೇಷನ್ ಇದೆ, ಒಳ್ಳೆಯ ಎಜುಕೇಷನ್ ಸಿಗಲಿ ನಮ್ಮ ಮಕ್ಕಳಿಗೆ, ನಮ್ಮ ಮಕ್ಕಳು ಇಂದು ದೇಶಾದ್ಯಂತ ಒಳ್ಳೊಳ್ಳೆ ಹುದ್ದೆಯಲ್ಲಿ ಬೆಳವಣಿಗೆ ಹೊಂದಲಿ ಅನ್ನುವಂಥ ನನ್ನ ಆಸೆ ಇತ್ತು.
ಹೌದು.
ಮೊದಲಿಂತರೂ ನಾನು ಸಣ್ಣವರಿರುವಾಗೂ ನನ್ನ ಕನಸುಗಳು, ಯಾಕಂದರೆ ಆಟದಲ್ಲಾಗಲಿ ವಿದ್ಯೆಯಲ್ಲಾಗಲಿ ನಾನು ಸಂಪೂರ್ಣ ತೊಡಗಿಕೊಂಡು ಯುವಕ ಸಂಘಗಳು ಕಟ್ಟಿಕೊಂಡು ಅದಕ್ಕಾಗಿ ಸಾಕಷ್ಟು ಕೆಲಸಗಳು ಮಾಡ್ತಾ ಬಂದಿದ್ದೆವು. ಅದಕ್ಕೆ ಈಗಿನ ಹಿನ್ನೆಲೆಯಲ್ಲಿ ಈ ಎಲ್ಲ ವಿಷಯಗಳನ್ನು ಕೊಟ್ಟು ಜೊತೆಗೆ ನಮ್ಮ ಮಲ್ಲಮ್ಮನ ಐತಿಹಾಸಿಕ ಮಲ್ಲಮ್ಮನ ಅಭಿವೃದ್ಧಿ ಮಾಡಬೇಕು. ಯಾಕಂದರೆ ಇದು ಮರಾಠ ಮತ್ತು ಕನ್ನಡ ಬಾಂಧವ್ಯದ ಒಂದು ಸಂಕೇತವಾಗಿದೆ ನಮ್ಮ ಮಲ್ಲಮ್ಮ.
ಹೌದು ಹೌದು.
ಅದಕ್ಕೆ ಈ ಎರಡೂ ಒಂದು ಬೆಳವಣಿಗೆ ರಾಜ್ಯಾದ್ಯಂತ ಕಾಣಿಸಿಕೊಳ್ಳಲಿ ಅನ್ನುವಂಥ ಉದ್ದೇಶದಿಂದ ನಾನು ಆ ನಿಟ್ಟಿನಲ್ಲಿ ಭಾಳ ಪ್ರಯತ್ನ ಮಾಡ್ತಾ ಇದ್ದೇನೆ. ಜೊತೆಗೆ ಈಗ ಮಲ್ಲಮ್ಮನ ಪ್ರಾಧಿಕಾರ ರಚನೆ ಆಗಲಿ ಅಂತ ಭಾಳ ಹೋರಾಡ್ತಾ ಮಲ್ಲಿಂತರೂ ಬಂದಿದ್ದೇವೆ. ಅದು ಯಾಕೋ ನಮ್ಮ ಸರ್ಕಾರದ ಒಂದು ನಿರ್ಲಕ್ಷ್ಯಕ್ಕೆ ಭಾವನೆಗೆ ಒಳಗಾಗಿದೆ. ಅದಕ್ಕಾಗಿ ನಾ ಈ ಒಂದು ಮಲ್ಲಮ್ಮ ರಚನೆಯ ಒಂದು ಪ್ರತಿಷ್ಠಾನದ ಅಧ್ಯಕ್ಷನಾಗಿಯೂ ನಾನು ಮುಂದುವರಿತಾ ಇದ್ದೇನೆ. ಮಲ್ಲಮ್ಮನ ಪ್ರಾಧಿಕಾರಕ್ಕಾಗಿ ನಾವು ಭಾಳ ಸಾಕಷ್ಟು ಮನವಿ ಮಾಡಿದ್ದೇವೆ. ಇಂದು ನಾವು ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಆದ ಮನವಿ ಮಾಡಿದ್ದೆವು. ನಮ್ಮ ಹಿರಿಯರು, ಈ ಊರ ಗ್ರಾಮ ಎಲ್ಲರೂ ಸೇರಿಕೊಂಡು ಇದರ ಒಂದು ಪ್ರಯತ್ನ ನಾವು ಮುಂದುವರಿಸ್ತಾ ಇದ್ದೇವೆ. ಯಾಕಂದರೆ ಒಂದು ಐತಿಹಾಸಿಕ ನಗರ ಇದು, ದೇಶಾದ್ಯಂತ ಒಂದು ಬೆಳಕಿಗೆ ಬರಲಿ, ಜೊತೆಗೆ ಆ ಗ್ರಾಮಕ್ಕೆ ಒಂದು ಅಭಿವೃದ್ಧಿ ಆಗ್ತದೆ ಅನ್ನುವಂಥ ದೃಷ್ಟಿಯಿಂದ ಆ ಒಂದು ಹೋರಾಟಕ್ಕೆ ಅಣಿ ಆಗ್ತಿದ್ದೇವೆ. ಮತ್ತು ಮುಂದೂ ಇದನ್ನು ನಾವು ಈ ಹೋರಾಟ ಅದು ಪ್ರಾಧಿಕಾರ ಆಗಲಿಕ್ಕೆ ನಾವು ಸುಮ್ಮನೆ ಕೂಡುವುದಿಲ್ಲ. ಖಂಡಿತ ಇದಕ್ಕಾಗಿ ನಾವು ಸಾಕಷ್ಟು ಹೋರಾಟ ಮಾಡಿ ಅದನ್ನು ಪಡೆದೇ ಪಡಿತೇವೆ ಅನ್ನುವಂಥ ಮಾತನ್ನು ಸಹ ನಾನು ಇವತ್ತು ಹೇಳ್ತಾ ಇದ್ದೇನೆ. ಮತ್ತು ಅಭಿವೃದ್ಧಿ ಕೆಲಸದಲ್ಲಿ ಈಗಾಗಲೇ ನೀರು, ಸ್ವಚ್ಛತಾ 1% ಒಂದು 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 50% ಸ್ವಚ್ಛತೆ ಬಗ್ಗೆ ನಾವು ಒಂದು ಕಾಳಜಿ ವಹಿಸಿದ್ದೇವೆ. ಅಂದರೆ ಇನ್ನೂ ಮುಂದೆ ಮಾಡ್ಬೇಕಂದ್ರೂ ಟೈಮ್ ಸಾಲ್ತಾ ಇಲ್ಲ. ಯಾಕಂದ್ರೆ ಇದಕ್ಕೆ ಕನಿಷ್ಠ ಒಂದು ಅಧ್ಯಕ್ಷನಾಗಿ ಒಂದು 5 ವರ್ಷ ಬೇಕು ಮಿನಿಮಮ್.
ಹೌದು ಹೌದು
ನಾವು ಏನೋ ಒಂದು ಯೋಜನೆ ತೊಗೊಂಡು ಸ್ವಲ್ಪ ಸ್ಟಾರ್ಟ್ ಮಾಡೋಕೆ ಟೈಮ್ ಆಗ್ತೈತಿ.
ಹೌದು.
ಯಾಕಂದ್ರೆ ಅಧಿಕಾರ ವರ್ಗದಿಂದ ಎಲ್ಲ ನಾವು ಫೈಲ್ಗಳು ಮೂವ್ ಆಗಿ ಎಲ್ಲ ರೆಡಿಯಾಗಿ ಬರ್ಬೇಕಾದ್ರೆ ಸ್ವಲ್ಪ ಟೈಮ್ ತಗೋತೈತಿ. ಅದಾದ ನಂತರ ನಾವು ಎಲ್ಲ ಕೆಲಸಗಳು ಮಾಡ್ಬೇಕಂದ್ರೂ ಈ ನಮ್ಮ ಅವಧಿನ ಮುಗಿದು ಹೋಗಿಬಿಡ್ತೈತಿ.
ಹೌದು ಹೌದು.
ಅದು ಭಾಳ ತೊಂದರೆ ಆಗ್ತಾಯಿದೆ. ಆದರೂ ಇದ್ದ ಅವಧಿಯಲ್ಲಿ ಏನು ಗೌರ್ಮೆಂಟ್ ಕೊಟ್ಟಂಥ ಈ ಅವಧಿಯಲ್ಲಿ ನಾವು ಮಾಡಿ ಮುಗಿಸ್ಬೇಕಂತೇಳಿ ಸಾಕಷ್ಟು ಪ್ರಯತ್ನ ಮಾಡಿ ಒಳ್ಳೊಳ್ಳೆ ಕಾರ್ಯಗಳು ಮಾಡ್ತಾ ಇದ್ದೇವೆ. ಅದರ ಅಂಗವಾಗಿ ನಮ್ಮ ಊರಿಗೆ ಬಸ್ ಸ್ಟ್ಯಾಂಡ್ ಇದ್ದಿರಲಿಲ್ಲ. ಇಷ್ಟು ದೊಡ್ಡ ಊರಾಗಿ ಬಸ್ ಸ್ಟ್ಯಾಂಡ್ ಕೊರತೆ ಇತ್ತು. ಅದಕ್ಕಾಗಿ ಇವತ್ತಿಂದ ನಾನು
ಇದು ಜಿಲ್ಲಾ ಪಂಚಾಯತಿ ಕ್ಷೇತ್ರ ಅಲ್ಲ ಸರ್ ಇದು? ಬೆಳವಡಿ.
ಬೆಳವಡಿ ಜಿಲ್ಲಾ ಪಂಚಾಯತ್ ಕ್ಷೇತ್ರ ಇದೆ.
ಎಸ್ ಎಸ್.
ಅದಕ್ಕಾಗಿ ನಾವು ಭಾಳ ಹೋರಾಟ ಮಾಡಿ MLA ಅವರಿಗೆ ಇವತ್ತಿನ ಮಹಾಂತೇಶ್ ಕೌಜಲಗಿ ಧನ್ಯವಾದ ತಿಳಿಸಬೇಕು. ಯಾಕಂದರೆ ನಮಗೆ ಒಂದಷ್ಟು ವಿಷಯದಾಗ ಭಾಳ ಸ್ಪಂದನೆ ಮಾಡಿದರು. ಒಂದು ಸ್ಮಶಾನ ಅಭಿವೃದ್ಧಿಗೆ ಭಾಳ ಸ್ಪಂದನೆ ಮಾಡಿದ್ದಾರೆ. ಅಲ್ಲಿ ರಸ್ತೆ ಆಗಲಿ, ಇದು ವಿದ್ಯುತ್ ಬೆಳಕಾಗಲಿ, ಮತ್ತು ಊರಲ್ಲಿ ಗಟರಗಳ ಒಂದು ದೊಡ್ಡ ದೊಡ್ಡ ಗಟರಗಳ ನಿರ್ಮಾಣಕ್ಕಾಗಿ, ಜೊತೆಗೆ ಈಗ ಬಸ್ ಸ್ಟ್ಯಾಂಡ್ ನಿರ್ಮಾಣಕ್ಕಾಗಿ ಅವರು ಈಗಾಗಲೇ ಒಂದು ಅಪ್ರೂವಲ್ ಮೇಲೆ ಕಳಿಸಿ ಇದಕ್ಕೆ ಕಳಿಸಿದ್ದಾರೆ ಸರ್ಕಾರ ಮಟ್ಟಕ್ಕೆ. ಅದು ಅಪ್ರೂವಲ್ ಬಂದ ನಂತರ ಖಂಡಿತ ಇದು ನೆರವೇರ್ತದೆ ಅಂತ ನಾನು ಇವತ್ತು ನಮ್ಮ ಜನತೆಗೆ ಹೇಳಕ್ಕೆ ಇಷ್ಟಪಡ್ತೇನೆ. ನಮ್ಮ ಮಲ್ಲಮ್ಮನ ಉತ್ಸವ ಮಾಡಲಿಕ್ಕೆ ಪ್ರತಿ ವರ್ಷ ನಮಗೆ ಜಾಗ ಇಲ್ಲ, ಜಾಗ ಕೊರತೆ ಭಾಳ ಇದೆ. ಅದಕ್ಕಾಗಿ ನಾವೇನು ಮಾಡ್ತಾ ಇದ್ದೇವೆ, ಬೇರೆ ಬೇರೆ ಒಂದು ಖಾಸಗಿ ಜಮೀನಿನಲ್ಲಿ ನಾವು ಅದನ್ನು ಹೋಗಿ ಅವ್ರು ರಿಕ್ವೆಸ್ಟ್ ಮಾಡಿ ಮಾಡ್ತಾ ಇದ್ದೇವೆ. ಅದಕ್ಕೆ ಈ ಬಾರಿ ಅಲ್ಲಿ ನಮ್ಮ ಸರ್ಕಾರಿ ಜಾಗ ಸ್ವಲ್ಪ ಇದೆ, ಆ ಜಾಗೆಯಲ್ಲಿ ಮಾಡ್ಬೇಕಂತ ಡೆವಲಪ್ ಮಾಡ್ಬೇಕಂತ ನಾವು ಅಧ್ಯಕ್ಷರು ಇವರು MLA ಅವ್ರು ಮನವಿ ಮಾಡಿಕೊಂಡಾಗ ಅದಕ್ಕೂ ಅವ್ರು ಕಾಳಜಿ ವಹಿಸಿ ಅಲ್ಲಿ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಅದನ್ನು ಡೆವಲಪ್ ಮಾಡಿಕೊಡ್ತೇವೆ, ಅದನ್ನು ಈ ವರ್ಷದ ಉತ್ಸವ ಅಲ್ಲೇ ಮಾಡೋಣ ಅಂತ ವಿಚಾರ ಮಾಡಿದ್ದಾರೆ. ಅಲ್ಲಿ ಆದರೆ ಕಾಯಂ ಪ್ರತಿ ವರ್ಷ ನಾವು ಅಲ್ಲೇ ಮಾಡ್ಲಿಕ್ಕೆ ಈಸಿ ಆಗ್ತೈತಿ.
ಅಂದ್ರೆ ಬೇರೆ ಬೇರೆ ಕಡೆ ಜಾಗ ಹುಡುಕ್ಲಿಕ್ಕೆ ಕೂಡ ಆಗೋದಿಲ್ಲ, ಒಂದು ಶಾಶ್ವತವಾದಂತ ಪರಿಹಾರ ಸಿಗುತ್ತೆ.
ಆಗೋದಿಲ್ಲ ಅನ್ನುವಂಥ ಪರಿಹಾರ ಸಿಗುತ್ತೆ ಅದಕ್ಕೆ. ಅದಕ್ಕೆ ಇಂಥ ವಿಚಾರಗಳಲ್ಲಿ ಅವರು ನಮ್ಗೆ ಸಹಾಯ ಮಾಡ್ತಿದ್ದಾರೆ. ಮತ್ತು ಊರಿನ ಇನ್ನೂ ಯಾಕಂದರೆ ಟೈಮ್ ಬೇಕು, ನಾ ಒಮ್ಮೆ ಎಲ್ಲ ಮಾಡ್ತೇನೆ ಅಂದ್ರೂ ಸಾಧ್ಯತೆ ಇಲ್ಲ.
ಹೌದು, ಅಸಾಧ್ಯ.
ಆದರೂ ನನ್ನ ಮಟ್ಟಿಗೆ ಇನ್ನೂ ತೃಪ್ತಿ ಅನ್ನಿಸ್ತಾ ಇಲ್ಲ.
ಹ್ಮ್ ಹ್ಮ್
ಆದರೆ ಒಂದು ದೈವೇಚ್ಛೆ ಎಷ್ಟು ನಾನು ಕೊಟ್ಟಿರ್ತಾರೆ ಊರು ಜನ, ಆ ಒಂದು ಇದರಲ್ಲಿ ನಾನು ಕೆಲಸ ಮಾಡ್ತಿದ್ದೇನೆ ಯಾವತ್ತಿಗೂ. ಯಾಕಂದರೆ ನಾನು ಪೂರ್ಣ ರಾಜಕಾರಣಿ ಅಲ್ಲ, ಏನೋ ಒಂದು ಕಾರಣಕ್ಕೆ ಬಂದು ರಾಜಕಾರಣ ಬಂದಿದ್ದೇನೆ.
ಹ್ಮ್ ಹ್ಮ್ ಹೌದು.
ಅದರಲ್ಲಿ ನಾನು ಈ ಊರನ್ನು ಒಳ್ಳೆಯದಾಗಿ ಮಾಡಬೇಕನ್ನೋ ಕನಸು ಭಾಳ ಇತ್ತು.
ಹ್ಮ್
ಇನ್ನು ನನ್ನ ಇದರ ಪ್ರಕಾರ ಅಂದಾಜು ಪ್ರಕಾರ ಇದು ಒಂದು 25% ಅಷ್ಟೇ ನೆರವೇರುತ್ತೆ ಅಂತ ಹೇಳಕ್ಕೆ ಬಯಸ್ತೇನೆ.
ಹ್ಮ್
ಯಾಕಂದ್ರೆ ಒಂದು ಗ್ರಾಮ ಅಂದ್ರೆ ಹೆಂಗಿರ್ಬೇಕಂತಂದ್ರೆ ಬೇರೆ ಬೇರೆ ಕಡೆ ಭಾಳ ನೋಡಿದ್ದೇನೆ ನಾನು. ಯಾಕಂದರೆ ನಾನು ಒಂದು ಬಿಸ್ನೆಸ್ಸಲ್ಲಿ ಭಾಳ ಓಡಾಡ್ತಿದ್ದೇನೆ.
ಹ್ಮ್
ಗ್ರಾಮ ಮಟ್ಟದಲ್ಲಿ ಇಂದು ಸಹಕಾರ ಸಂಘಗಳು ಇರಬೇಕು. ಮತ್ತು
ಹ್ಮ್
ವಿದ್ಯಾಲಯಗಳು ಅಗದಿ ಒಳ್ಳೆಯ ವಿದ್ಯಾಲಯ ವಿದ್ಯಾರ್ಜನೆಗೆ ಬೇಕಾಗ್ತತಿ.
ಹ್ಮ್
ಒಳ್ಳೆ ಟೆಕ್ನಿಕ್ ಅಂದರೆ ಇದು ನಮ್ಮಂಥ ಇದಕ್ಕೂ ಈ ಊರಲ್ಲಿ ದೊಡ್ಡ ದೊಡ್ಡ ಕಾಲೇಜು ಸ್ಕೂಲ್ಗಳು ಬರ್ತಾ ಇರಬೇಕು.
ಹ್ಮ್
ಯಾಕೆ ಮಕ್ಕಳಿಗೆ ಎಲ್ಲ ಫೆಸಿಲಿಟಿ ಇಲ್ಲೇ ಸಿಗಬೇಕು.
ಹೌದು ಹೌದು.
ನಿಜವಾಗಿ ನನ್ನ ಆಸೆ ಏನಿತ್ತಂದ್ರೆ ಇವತ್ತಿಗೆ ವಿದ್ಯಾರ್ಜನೆ ಮಾಡೋಕೆ ನಾವು ಎಲ್ಲಿ ಕಳಿಸ್ತೇವೆ, ಆಳ್ವಾಸ ಕಳಿಸ್ತಿರ್ತೇವೆ ನಮ್ಮ ಮಕ್ಕಳನ್ನ, ಸಣ್ಣ ಸಣ್ಣ ಮಕ್ಕಳನ್ನ ಕಳಿಸ್ತೇವೆ.
ಹ್ಮ್
ಅದು ಇಲ್ಲೇ. ಹೀಗಾಗಿ ನಾನು ಬೆಳವಡಿ ಗ್ರಾಮ ಮಟ್ಟದಲ್ಲಿ, ಇದು ಗ್ರಾಮ ಮಟ್ಟದ ಒಂದು ಹಳ್ಳಿ ಆದರೂ ಈಗ ಹುಬ್ಬಳ್ಳಿ ಮಟ್ಟಕ್ಕೆ ಬೆಳೆದಿದೆ.
ಹ್ಮ್
ಇದನ್ನು ನಾವು ಒಂದು ಹುಬ್ಬಳ್ಳಿಯನ್ನು ಅನೌನ್ಸ್ ಆಗಿಲ್ಲ, ನಿಜವಾಗಿ ಅದನ್ನು ಹುಬ್ಬಳ್ಳಿ ಅಂತ ಅನೌನ್ಸ್ ಮಾಡಬೇಕು ಗೌರ್ಮೆಂಟಲ್ಲಿ ನಾನು ಮನವಿ ಮಾಡ್ತೇನೆ.
ಹ್ಮ್
ಜೊತೆಗೆ ಪ್ರಾಧಿಕಾರ ಇನ್ನೂ ಒಳ್ಳೊಳ್ಳೆ, ಯಾಕಂದರೆ ಸರ್ಕಾರ ಗೌರ್ಮೆಂಟ್ ಹೈಸ್ಕೂಲ್ ಇದೆ, ಅದು ಗೌರ್ಮೆಂಟ್ ಮಹಾವಿದ್ಯಾಲಯ ಆಗಲಿ ನಮ್ಮ, ಯಾಕಂದರೆ ಬೆಳವಡಿ ಸರ್ಕಲ್ ಚೆನ್ನಾಗಿ ಬೆಳೀತಾ ಇದ್ದರಿಂದ ಮುಂದೊಂದು ದಿನ ತಾಲೂಕಾ ಮಟ್ಟದ ಒಂದು ಬೆಳವಣಿಗೆ ಕಾಣ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಒಳ್ಳೆಯ ನನ್ನ ಒಂದು ಆಸೆ ಏನಂತಂದ್ರೆ ಮಟ್ಟ ನಮ್ಮ ಯುವಕರಲ್ಲಿ ಒಂದು ವಿದ್ಯಾರ್ಜನೆ ಮಾಡಿಸಿ ಇವತ್ತು ಹೆಚ್ಚಿನ ವಿದ್ಯಾಭ್ಯಾಸನ ಮಾಡಲಿ.
ಈಗ ಹ್ಮ್
ಜೊತೆಗೆ ಇಲ್ಲಿ ಇಂಡಸ್ಟ್ರಿಗಳು ಬರಬೇಕು, ಸಣ್ಣ ಸಣ್ಣ ಇಂಡಸ್ಟ್ರಿಗಳು. ನಾವು ಯಾಕಂದರೆ ಎಲ್ಲೆಲ್ಲಿ ಏನೇನು ಮಾಡ್ತಿದ್ದಾರೆ ಅಂಥದ್ದು ನಮ್ಮ ತಿಳುವಳಿಕೆ ಮಟ್ಟದಾಗ ವಿಚಾರ ಮಾಡಿದರೆ, ನಾವು ಸಣ್ಣ ಅಗ್ರಿಕಲ್ಚರ್ ಮೇನ್ ಇದ್ದಿದ್ದರಿಂದ ಅಗ್ರಿಕಲ್ಚರ್ ಸಂಬಂಧಪಟ್ಟಂಥ ಕೈಗಾರಿಕೆಗಳು ನಾವಿಲ್ಲಿ ಹಾಕಿದರೆ ನಮ್ಮ ಆರ್ಥಿಕ ಬೆಳವಣಿಗೆ, ಆರ್ಥಿಕ ಸ್ಥಿತಿ ಚೆನ್ನಾಗಿ ಆಗ್ತದೆ.
ಹ್ಮ್ ಹೌದು. ಹ್ಮ್
ಮತ್ತು ನಮ್ಮ ಮಕ್ಕಳಲ್ಲಿ ಒಳ್ಳೆ ಬೆಳವಣಿಗೆ ಆಗ್ತೈತಿ. ಅದಕ್ಕೆ ಭಾಳ ಕನಸು ನಮ್ದು, ಅದು ಈ ಥರ ಮಾಡ್ಬೇಕಂತೇಳಿ. ನಾ ಯಾಕಂದ್ರೆ ಬರೀ ರೋಡು, ರಸ್ತೆ, ಗಟರು, ನೀರು ಇಷ್ಟ ಕೊಡೋದಲ್ಲನ, ಮಕ್ಕಳಿಗೆ ಮುಂದೊಂದು ಎಲ್ಲ ಮಕ್ಕಳಿಗೆ ವಿದ್ಯಾರ್ಜನೆ ಸಿಗಬೇಕು. ಮತ್ತು ನಾವು ಇಲ್ಲಿ ಇನ್ನೊಂದು ವಿಚಾರ, ಸರ್ವಧರ್ಮ ಒಂದು ಎಲ್ಲರ ಅಭಿವೃದ್ಧಿಗೆ ನಾವು ಇದನ್ನ ಪಾತ್ರ ವಹಿಸ್ತೇವೆ.
ಪಾತ್ರ ವಹಿಸ್ತೀವಿ.
ಯಾಕಂತಂದ್ರೆ ಇಲ್ಲಿ ಯಾರು ಬೇರೆ ಇದು ಅನ್ನುವಂಥದ್ದಿಲ್ಲ. ಯಾಕಂದ್ರೆ ನಮ್ಮ ಜೊತೆ ಇದ್ದವ್ರು ಗೊತ್ತಿದೆ. ಇವತ್ತು ನನ್ನ ಜೊತೆ 25 ಜನ ಮೆಂಬರ್ಸ್ ಅದಾರ ಅಂದ್ರೆ ಎಲ್ಲರೂ ಅತಿ ಆತ್ಮೀಯರದಾರು. ನಮ್ಮಲ್ಲಿ ಯಾವುದೋ ಭೇದ ಭಾವ ಎಂದೂ ಮಾಡಿಲ್ಲ ನಾವು. ಇವತ್ತು ಏನೋ ಕೇಳಕ್ಕೆ ಬಂದ್ರೆ ಯಾವುದೋ ಸಮಾಜ ಇದನ್ನುವಂಥ ಹಿನ್ನೆಲೆ ಇಲ್ಲ ನಮಗೆ. ಅದನ್ನ ವಿಚಾರ ಮಾಡೋದಿಲ್ಲ ನಾನು. ನೀವು ಎಲ್ಲೇ ಹೋಗಿ ಕೇಳಿದ್ರು ನನ್ನ ಬಗ್ಗೆ ಹೇಳ್ತಾರೆ. ನಾವು ಯಾಕಂದ್ರೆ ಎಲ್ಲರನ್ನು ಕೂಡ್ಕೊಂಡೆ ಹೋಯ್ತೇವೆ. ಮುಂದೊಂದು ದಿನ ಭಾರತ ದೇಶ ನಾವು ಕಟ್ಟಬೇಕಂತಂದ್ರೆ ಇದು ಒಂದು ದೇಶ. ಯಾಕಂದ್ರೆ ಎಲ್ಲ ತಮ್ಮ ತಮ್ಮ ಒಂದು ಅಭಿವೃದ್ಧಿ, ತಮ್ಮದೊಂದು ಹಿನ್ನೆಲೆ ಇಟ್ಕೊಂಡು ಎಲ್ಲ ದೇಶ ಹೋಗ್ತಿದ್ದಾವೆ.
ಹೌದು ಹೌದು ಹೌದು.
ಅವರು ಅವ್ರ ಧರ್ಮ ಇದೆ, ಅವ್ರ ಇದಿದೆ, ಅವರೆಲ್ಲ ಮಾಡ್ತಾರೆ. ನಮಗೆ ಎಲ್ಲಿ ನಮ್ಮ ಧರ್ಮ ನಾವು ಉಳಿಸೋಬೇಕಾಗಿದೆ. ನಾ ಖಂಡಿತ ಹೇಳ್ತೇನೆ, ಏನೇನೋ ನಾ ಇಲ್ಲಿ ರಾಜಕೀಯ ಬೆಳವಣಿಗೆ ಆಗ್ತವೆ. ನಿಜವಾಗಿ ಎಲ್ಲರಲ್ಲಿ ನಾನು ರಿಕ್ವೆಸ್ಟ್ ಮಾಡೋದಷ್ಟ ಅಂತಂದ್ರೆ, ನಮಗೆ ಧರ್ಮ ಅನ್ನೋದು ಬೇಕಲ್ಲ. ನಾಳೆ ನಾವು ಎಲ್ಲಿ ಹೋಗೋದು? ನಮ್ಮ ಇಂಡಿಯಾ ಬಿಟ್ಟು ಬೇರೆ ಕಡೆ ಇಲ್ಲ ಅಂದಾಗ ಅದಕ್ಕೂ ನಮ್ಮ ಗ್ರಾಮ ಮಟ್ಟದಿಂದ ನಾವು ಒತ್ತು ಕೊಡಬೇಕಾಗ್ತದೆ ಎಲ್ಲರೂ. ಅದಕ್ಕೆ ನಾವು ಇಲ್ಲಿ ಯಾವುದೋ ಜಾತಿ ಭೇದ ಮತ ಪಂಥ ನಾವು ಎಣಿಸ್ತಾ ಇಲ್ಲ, ಎಲ್ಲರೂ ಒಂದಂತ ತಿಳಿದು ನಾವು ಮಾಡ್ತಾ ಇದ್ದೇವೆ. ಯಾಕಂದ್ರೆ ನಾವೆಲ್ಲ ಕಾಲೋನಿಗಳನ್ನು ನಾವು ಡೆವಲಪ್ ಮಾಡೋಕೆ ಭಾಳ ಇಷ್ಟಪಟ್ಟಿದ್ದೆವು. ಅವರಿಗೆ ಬೇಕಾದಂಥ ಒಂದು ಗ್ರಂಥಾಲಯಗಳಾಗಲಿ, ಅಲ್ಲಿ ರೋಡು, ರಸ್ತೆ, ನೀರು ಚೆನ್ನಾಗಿ ಕೊಟ್ಟಿದ್ದೆವು. ಇನ್ನೂ ಅವರನ್ನು ನಾನು ಈಗ ಮಣ್ಮಣ್ಣು ಒಂದು ಕಾರ್ಯಕ್ರಮ ಹೇಳಿದೆ, ಇನ್ನೂ ಏನು ಬೇಕಾದ್ರೂ ಅಲ್ಲಿ ಒಂದು ಮೆಂಬರ್ ಆಯ್ತು, ಅಲ್ಲಿ ಹುಡುಗರನ್ನ ಕರೆಸಿ ಅವ್ರು ಏನು ಬೇಕು ಅನ್ನುವಂಥ ವಿಷಯಗಳಿಗೆ ನಾವು ಆದ್ಯತೆ ಕೊಡ್ತಾ ಇದ್ದೇವೆ. ಈ ರೀತಿ ಇಂದ ಈ ಒಂದು ಗ್ರಾಮನ ಅಭ್ಯುದಯ ಮಟ್ಟಕ್ಕೆ ಒಯ್ಯಬೇಕು, ಇದನ್ನು ರಾಜ್ಯದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಗುರುತು ಮಾಡುವಂಥ ಒಂದು ಸ್ಥಿತಿಯನ್ನು ತರಬೇಕನ್ನುವಂಥ ನನ್ನೊಂದು ಭಾಳ ಆಸೆ ಇದೆ. ಈ ಆಸೆ ಮುಖಾಂತರ ಅಭಿವೃದ್ಧಿ ಪರ್ವ ನಡೀತಾ ಇದೆ. ಮತ್ತು ಎಲ್ಲ ನನ್ನ ಪ್ರಕಾರ ನಮ್ಮ ಊರ ಗುರು ಹಿರಿಯರು, ಪಂಚಾಯತ್ ಸದಸ್ಯರಾಗಲಿ ಎಲ್ಲರೂ ನನಗೆ ಬೆಂಬಲ ಕೊಟ್ಟಿದ್ದಾರೆ. ಯಾರೂ ನನಗೆ ಇಂತಿಂತ ಅಪೋಸ್ ಮಾಡಿಲ್ಲ. ಅವತ್ತು ಪಕ್ಷ ನಾವು ಏನೋ ಹೋರಾಡಿ ಗೆಲುವು ಮಟ್ಟಿಗೆ ಅಷ್ಟೇ, ಇಲೆಕ್ಷನ್ ಮಟ್ಟಿಗೆ ಅದು ಮುಗಿದ ನಂತರ ಎಲ್ಲರೂ ಒಂದಾಗಿದ್ದೇವೆ, ಎಲ್ಲರೂ ಸಾಕಷ್ಟು ಸಹಕಾರ ಕೊಟ್ಟಿದ್ದಾರೆ. ಈ ರೀತಿ ಮುಂದುವರೆದರೆ ನಿಜವಾಗಿ ಇದು ಬೆಳವಣಿಗೆ ಒಂದು ಒಳ್ಳೆಯ ಅಭಿವೃದ್ಧಿ ಗ್ರಾಮವಾಗಿ ಮುಂದುವರಿತಾ ಇದೆ. ಮತ್ತು
ಆಗಲಿಕ್ಕೆ ಒಂದು ಪಾತ್ರವಾಗುತ್ತದೆ.
ಪಾತ್ರವಾಗುತ್ತದೆ.
ಸರಿ ಸರ್, ಈ ಮುಂದಿನ ರಾಜಕೀಯ ದೂರದೃಷ್ಟಿಕೋನದಿಂದ ಮತ್ತೆ ಮರಳಿ ಗ್ರಾಮ ಪಂಚಾಯತಿಗೆ ಕಾರಿಮನಿಯವರು ಬರಬಹುದಾ, ಅಥವಾ ಮೇಲ್ದರ್ಜೆ ಚುನಾವಣೆ, ಅದು ತಾಲೂಕು ಪಂಚಾಯತಿ ಆಗಿರಲಿ ಜಿಲ್ಲಾ ಪಂಚಾಯತಿ ಆಗಿರಲಿ, ಆ ಚುನಾವಣೆ ಕಡೆ ಮುಖ ಆಗಬಹುದಾ?
ಹೇಳ್ಬೇಕಂದ್ರೆ ಈ ತಾಲೂಕು ಪಂಚಾಯತಿ ಆಯಿತು, ಜಿಲ್ಲಾ ಪಂಚಾಯತಿಗೆ ನಾನು ಹೆಚ್ಚು ಆಸಕ್ತಿ ವಹಿಸಿಲ್ಲ. ಯಾಕಂದರೆ ನಮ್ಮ ವಿಚಾರನ ಎಲ್ಲ ನಮ್ಮ ಫ್ರೆಂಡ್ ಸರ್ಕಲ್ ಆಯಿತು, ನಾನು ಎಲ್ಲ ಭಾಳ ವಿಚಾರ ನೋಡ್ತಿರ್ತೇನೆ, ಎಲ್ಲ ಕಡೆ ನಾನು ನೋಡ್ತಿರ್ತೇನೆ. ನನಗೆ ಗ್ರಾಮ ಮಟ್ಟದ ಸುಧಾರಣೆ ಮಾಡಿದರೆ ಮುಂದೆ ಅದನ್ನು ಹೆಚ್ಚಿನ ಹೋಗಕ್ಕೆ ಒಂದು ಅನುಕೂಲ. ಈ ಗ್ರಾಮದ ನಾನು ಒಂದು ಒಂದು ವಾರ್ಡನ ಸುಧಾರಣೆ ಮಾಡಲಿ, ಅಲ್ಲಿ ಹೋಗೋದ್ರಾಗ ಅರ್ಥ ಇಲ್ಲ ಅಂತ ನನ್ನ ಬಯಕೆ. ಮತ್ತು ನಾವು ಏನೋ ರಾಜಕೀಯ ಮಾಡಬೇಕು, ಇದರಲ್ಲಿ ಒಳ್ಳೆಯದನ್ನು ಕಾಣಬೇಕಂತಂದ್ರೆ ಗ್ರಾಮ ಮಟ್ಟದಾಗ ಕಾಣಬೇಕು. ಇಂದ ಜಿಲ್ಲಾ ಮಟ್ಟದ ಸದಸ್ಯನಾಗಿ ಅಷ್ಟು ಬೆಳವಣಿಗೆ ಕಾಣಕ್ಕೆ ಆಗೋದಿಲ್ಲ ಅನ್ನುವಂಥದ್ದು ನಾ ಈ ಒಂದು ವಿಚಾರದಲ್ಲಿ ನೋಡಿದೆನು.
ಹೌದು ಹೌದು
ಅದಕ್ಕೆ ನಾನು ಗ್ರಾಮ ಪಂಚಾಯತ್ ಸದಸ್ಯನಾಗಿ ಮುಂದುವರೆದು ಈ ಗ್ರಾಮದಲ್ಲಿ ಕುಂದುಕೊರತೆಗಳನ್ನು ಸರಿಪಡಿಸಿ ಇದನ್ನು ಒಂದು ಅಭಿವೃದ್ಧಿಯ ಗ್ರಾಮ ಆಗಿ ಮಾಡಲಿಕ್ಕೆ ನನ್ನ ಇಚ್ಛೆ ಇದೆ. ಅದಕ್ಕೆ ಗ್ರಾಮ ಪಂಚಾಯತ್ ಸದಸ್ಯನಾಗಿ ಮುಂದುವರಿಬೇಕನ್ನೋದು ನನ್ನ ಒಂದು ಆಸೆ.
ಅಂದರೆ ಎರಡನೇ ಬಾರಿಗೂ ಕೂಡ ಉಳಿದಿರ್ತಕ್ಕಂಥ ಅಭಿವೃದ್ಧಿ ಹಿನ್ನೆಲೆಗಿಂದ ಸಮಯದ ಕೊರತೆ ಇರೋದ್ರಿಂದ ಮತ್ತೆ ಎರಡನೇ ಬಾರಿಗೂ ಕೂಡ ಪಂಚಾಯತಿಗೆ ಬಂದು, ಅವಾಗ ಬೈ ಎಲೆಕ್ಷನ್ ಬಂದಲ್ಲಿ ಬಂದ್ರಿ, ಈಗ ಸಾರ್ವತ್ರಿಕ ಚುನಾವಣೆಯಲ್ಲಿ ಬಂದು ಕೂಡ ತಾವು ಹೆಚ್ಚಿನ ರೀತಿಯಿಂದ ಅಭಿವೃದ್ಧಿ ಮಾಡ್ಬೇಕಂತೇಳಿ ತಾವು ಕನ್ಸಿಟ್ಟುಕೊಂಡ್ರಿ. ಸರಿ, ಎರಡನೇ ಬಾರಿಗೆ ಜನ ನಿಮ್ಮನ್ನ ಆಯ್ಕೆ ಮಾಡೋದಾದ್ರೆ ಯಾವ ವಿಚಾರಧಾರೆ ಮೇಲೆ ನಿಮ್ಮನ್ನು ಆಯ್ಕೆ ಮಾಡಬೇಕು ಅವರು ಕರಿಮನಿಯವ್ರನ್ನ?
ಹೌದು ಸರ್. ಖಂಡಿತ ಸರ್. ಯಾಕಂದರೆ ನಾನು ಮಾಡಿದಂಥ ಕೆಲಸಗಳು ಈ ವಾರ್ಡ್ನಲ್ಲಿ, ವಾರ್ಡ್ ಮಟ್ಟದ ಎಲೆಕ್ಷನ್ ಇರ್ತವೆ, ವಾರ್ಡ್ನಲ್ಲಿ ನಾನು ಮಾಡಿದಂಥ ಕೆಲಸಗಳು, ಅವ್ರ ಜೊತೆ ನಾನು ನಡೆದುಕೊಂಡಂಥ ರೀತಿ ನೀತಿ, ಅವರಿಗೆ ಸಮಸ್ಯೆಗಳ ಸ್ಪಂದನೆ ಮಾಡಿದಂಥ ರೀತಿಯಲ್ಲಿ ಅವ್ರು ನನ್ನ ಆಯ್ಕೆ ಮಾಡಬೇಕು.
ಹ್ಮ್ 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 ಹ್ಮ್
ಇವತ್ತು ನಾನು ಸರಿಯಾಗಿ ನನ್ನ ಅವಧಿಯಲ್ಲಿ ಮಾಡಲಿಲ್ಲ ಅಂದ್ರೆ ಖಂಡಿತ ನನ್ನನ್ನು ಅವರು ಆಯ್ಕೆ ಮಾಡೋದಿಲ್ಲ.
ಹ್ಮ್
ಮತ್ತು ನಾ ಮಾಡಲ್ಲ ಅಂದ್ರೆ ನಾ ಯಾವಾಗಲಾದ್ರೂ ಹೇಳ್ತಾ ಇದ್ದೀನಿ, ನಾ ಸರಿಯಾದ ರೀತಿ ನಿಮ್ಗೆ ಸದಸ್ಯನೆಲ್ಲ ನಿಮಗೆ ಸ್ಪಂದನೆ ಮಾಡಲಿಲ್ಲ ಅಂದ್ರೆ ನನ್ನ ಆಯ್ಕೆನೇ ಮಾಡಬೇಡಿ ಅನ್ನುವಂಥ ಮನುಷ್ಯ ನಾನು.
ಹೌದು.
ನಾನೇನು ಯಾಕಂದರೆ ಇವತ್ತು ನನ್ನ ಆಯ್ಕೆ ಮಾಡಿ ನಾನು ಇದು ಅನ್ನುವಂಥ ಸ್ಥಿತಿಯ ಮನುಷ್ಯ ಅಲ್ಲಲ್ಲ.
ಹ್ಮ್
ನನಗೇನು ಬೇಕು, ನಾ ಒಳ್ಳೆಯವಾಗಿರ್ಬೇಕು, ನಾನು ನಾಲ್ಕು ಜನಕ್ಕೆ ಹೆಲ್ಪ್ ಮಾಡಿದ್ದೇನು, ಆ ಜನಕ್ಕೆ ನನ್ನಿಂದ ಅನುಕೂಲ ಆಗಿದೆ, ಇಲ್ಲಪ್ಪ ನೀ ಬನ್ನಿ ಅಂತಂದ್ರೆ ನಾ ಇದೊಂದು ಸಲದ ಆಸೆ ಇಟ್ಟಿದ್ದೇನೆ.
ಹ್ಮ್ ಹ್ಮ್
ಇಲ್ಲ ಅನ್ನೋಂಥ ಸ್ಥಿತಿ ಇದ್ದರೆ ನಾನು ಕೈ ಮುಗಿದು ಅವರಿಗೆ ನನ್ನ ಬಿಡಿ ಮತ್ತು ನೀವು ಯಾರು ಅನುಕೂಲ ಆದ್ರೆ ಮಾಡ್ಕೊಳ್ಳಿ ಅನ್ನೋಂಥ ಇದಕ್ಕೂ ನಾನು ಹೊಂದಾಣಿಕೆ ಆಗುವಂಥ ಮನುಷ್ಯ ನಾನು.
ಹ್ಮ್ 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 Then ಅಲ್ಲಲ್ಲ, ನನಗಿಂತ ಸೂಕ್ತವಾಗಿ ವ್ಯಕ್ತಿ ಇದಂದ್ರೆ ಅವ್ರನ್ನ ಆಯ್ಕೆ ಮಾಡ್ಕೊಳ್ರಿ.
ಯಾಕಂದರೆ ಆಸೆ ಇಲ್ಲ ಅಂತಲ್ಲ, ಇದೆ, ಆಯ್ಕೆ ಮಾಡಿ, ಅದೇನು ನನ್ನ ಪ್ರಶ್ನೆ ಇಲ್ಲ. ಅದಕ್ಕೆ ನಾನು ಖಂಡಿತ, ಯಾಕಂದರೆ ರಾಜಕೀಯ ಹಿನ್ನೆಲೆ ಇದು ಎಲ್ಲ ಇದೆ ನಮಗೆ.
ಎಸ್ ಎಸ್ ಹ್ಮ್
ಬಟ್ ನಾನು ಏನು ನನ್ನ ಯಾಕಂದರೆ ಈಗಾಗಲೇ ಸಾಕಷ್ಟು ನಾನು ಎಜುಕೇಷನಲ್ಲಿ ಇದರಲ್ಲಿ ಎಲ್ಲನೂ ಇದ್ರ ಬಗ್ಗೆ ಸ್ಟಡಿ ಮಾಡಿದ ಒಂದು ಇದ್ರ ಪ್ರಕಾರ ನನಗೆ ನಾವು ಒಳ್ಳೆಯ ಕೆಲಸ ಆಗಬೇಕು, ನನ್ನಿಂದ ನನಕ್ಕಿಂತ ಒಳ್ಳೆಯ ಮಾಡೋದಂದ್ರೆ ನಾವೇ ಇರಲಿ ಅನ್ನುವಂಥ ಸ್ಥಿತಿ ನಾ ಬಂದಿದೆ.
ಹ್ಮ್
ಯಾಕೆ ನನ್ನ ಸ್ನೇಹಿತರಲ್ಲಿ ಇದರಲ್ಲಿ ನನ್ನ ಬಗ್ಗೆ ಎಲ್ಲ ಗೊತ್ತಿದೆ.
ಎಸ್ ಎಸ್ ಹ್ಮ್ ಹ್ಮ್ ಹ್ಮ್
ನಾನು ಆ ರೀತಿ ಆಸೆ ಪಟ್ಟು ಯಾವಕ್ಕೆ ಮುಂದುವರಿಯಾಕೆ ನನಗೆ ಇಷ್ಟ ಇಲ್ಲ.
ಹ್ಮ್ ಹ್ಮ್
ಎಲ್ಲರೂ ನನಗೆ ಬೆಂಬಲ ಆಗಿ ನಿಂತರೆ ಖಂಡಿತ ಅವರ ಒಂದು ಬೆಂಬಲಕ್ಕೆ ನಾನು ಸ್ಫೂರ್ತಿಯಾಗಿ ನಿಲ್ಲಕ್ಕೆ ಖಂಡಿತ ಹೇಳ್ತೇನೆ. ಇವತ್ತು ಸಿಗಬೇಕು.
ಆ ಬೆಂಬಲ ನಿಮ್ಗೆ ಸಿಗಬೇಕು. ಆ ಬೆಂಬಲದಿಂದ ಮುಂದಿನ ನಿಮ್ಮ ನಡೆ
ಹೌದು ಸರ್, ಬೆಂಬಲ ಸಿಕ್ಕರೆ ಮತ್ತೆ ನಾನು ಮುಂದೆ
ಸ್ಪರ್ಧೆ.
ಚೆನ್ನಾಗಿ ಅಂದರೆ ಅಭಿವೃದ್ಧಿ ಕಾರ್ಯ ಹಳ್ಳಿಗಳು ಹೆಂಗಿದಾವು, ಇನ್ನು ಹಳ್ಳಿಗಳು ಏನು ಶಹರ ಲೆಕ್ಕಕ್ಕೆ ಹೋಗ್ಬೇಕು.
ಹ್ಮ್ ಹ್ಮ್ ಹೌದು.
ಜೊತೆಗೆ ಇಲ್ಲಿ ಡೆವಲಪ್ಮೆಂಟ್, ಜೊತೆಗೆ ಡೆವಲಪ್ಮೆಂಟ್ ಅಂದ್ರೆ ಏನಂದ್ರೆ ನಾನು ಆರ್ಥಿಕ ಡೆವಲಪ್ಮೆಂಟ್ ಆಗ್ಬೇಕು ಅನ್ನುವ ನಾನು.
ಹ್ಮ್ ಹ್ಮ್ ಹ್ಮ್
ಆರ್ಥಿಕ ಡೆವಲಪ್ಮೆಂಟು ಪ್ರತಿಯೊಬ್ಬನಲ್ಲಿ ಆಗಬೇಕು.
ಹೌದು.
ಪ್ರತಿ ಹುಡುಗರಲ್ಲಿ ಹಳ್ಳಿಯಲ್ಲಿ ಏನಾಗಿದೆ, ಎಜುಕೇಷನ್ ಅರ್ಧ ಆಗಿರ್ತೈತಿ, ಏನೋ ಒಂದು ಸಣ್ಣ ಸಣ್ಣ ಕಂಪನಿ ಹೋಗ್ತಾರೆ ಅಥವಾ ಅಗ್ರಿಕಲ್ಚರ್ ಹೋಗ್ತಾರೆ, ಅಲ್ಲಿ ಅಸ್ವಸ್ಥ ಆಗ್ತದೆ.
ಹ್ಮ್ ಹೌದು ಹೌದು.
ನಾನು ಪಕ್ಕ ನಾನು ಕಂಡುಕೊಂಡಿದ್ದೇನೆ.
ಹ್ಮ್
ಅಗ್ರಿಕಲ್ಚರಲ್ಲೂ ಡೆವಲಪ್ ಮಾಡಬೇಕು. ಈಗಾಗಲೇ ನನ್ನ ಒಂದು ಸಂಸ್ಥೆ ಇದೆ ನಂದು, ಆ ಅಗ್ರಿಕಲ್ಚರ್ ಸಂಬಂಧಪಟ್ಟಂಥ ಒಂದು ಸಂಸ್ಥೆ ಇದೆ.
ಹ್ಮ್ ಹ್ಮ್
ಅಲ್ಲಿ ನಾನು ಏನು ಮಾಡ್ತೇನೆ, ರೈತರಿಗೆ ತರಬೇತಿಗಳು ಸಾಕಷ್ಟು ತರಬೇತಿಗಳು ಕೊಡ್ತಾ ಇರ್ತೇವೆ.
ಹ್ಮ್
ಅದರಲ್ಲಿ ನಾನು ಕಂಡುಕೊಂಡಂಥದ್ದು ಏನಂದ್ರೆ ರೈತರಿಗೆ ಇನ್ನೂ ಸಾಕಷ್ಟು ಹಿಂದುಳಿದಿದ್ದಾರೆ ರೈತರು.
ಹ್ಮ್ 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 ಹ್ಮ್
ಅಭಿವೃದ್ಧಿ ರೈತರಲ್ಲಿ ಆಗಬೇಕು. ಈಗ ನಮ್ದು ಇದು ಗ್ರಾಮ ಒಳ್ಳೆಯ ಒಂದು ಇರಿಗೇಷನ್ ಏರಿಯಾ ಇದೆ, ಇಲ್ಲಿ ಕಬ್ಬಿನ ಏರಿಯಾ ಇದೆ, ಸಾಕಷ್ಟು ಫ್ಯಾಕ್ಟ್ರಿಗಳು ಅದಾವ.
ಹ್ಮ್
ಒಂದು ಕಬ್ಬು ಜಾಸ್ತಿ ಬೆಳಿಬೇಕು.
ಹ್ಮ್
ಇಂದು ಒಂದೇ ಉದಾಹರಣೆ ಅಂದ್ರೆ 50 ಟನ್ ಕಬ್ಬು ಬೆಳೆಯಲ್ಲಿ 100 ಟನ್ ಕಬ್ಬು ಬೆಳೆದ್ರೆ ಅವ್ರಿಗೆ ಇನ್ಕಮ್ ಜಾಸ್ತಿ ಆಗ್ತದೆ ಅನ್ನುವಂಥ ವಿಷಯ ನಾನು ಈಗಾಗಲೇ ಸಾಕಷ್ಟು ಬೇರೆ ಬೇರೆ ಕಡೆಯಲ್ಲಿ ನಾನು ಮಾಡಿದ್ದೇನೆ, ಡೆಮೋ ಮಾಡಿದ್ದೇನೆ, ಮಾಡ್ತಾ ಇದ್ದೇನೆ.
ಹ್ಮ್
ಅದೇ ರೀತಿ ಹುಡುಗರಲ್ಲಿ ಅದು ಸಂಬಂಧಪಟ್ಟ ಇಂಡಸ್ಟ್ರಿ ಹಾಕ್ರಿ, ಒಂದು ಬೆಲ್ಲದ ಇಂಡಸ್ಟ್ರಿ ಹಾಕ್ರಿ, ಮತ್ತೊಂದು ಹಾಕ್ರಿ. ಯಾಕಂದ್ರೆ ಸಾಕಷ್ಟು ಅದಾವ ಅದಕ್ಕೆ ಸಂಬಂಧಪಟ್ಟಂಥದ್ದು. ನಾವು ಅಲ್ಲಿ ಇಲ್ಲಿ ಯಾಕೆ ಹೋಗ್ಬೇಕು, ಎಲ್ಲರ ಜೊತೆಗೂಡಿ ಒಂದು ತಂಡಗಳು ಕಟ್ಕೊಂಡು ಇದನ್ನು ಮಾಡಲಿ ಅಂತೇಳಿ ನಾನು ಅಗ್ರಿಕಲ್ಚರ್ ಆಫೀಸರ್ಲೂ ಸಾಕಷ್ಟು ಮನವಿ ಮಾಡಿದ್ದೇನೆ. ಅವ್ರ ಜೊತೆನೂ ಅದ್ರ ಬಗ್ಗೆ ನಾವು ಅರಿವು ಮೂಡ್ಸಕ್ಕೆ ಕಾರ್ಯಕ್ರಮ ಮೊನ್ನೆ ಮೊನ್ನೆ ಮಾಡಿದ್ದೆ ನಾವು. ಗ್ರಾಮದ ಹೆಣ್ಮಕ್ಳಲ್ಲಿ ಇಂದ ಹೈನುಗಾರಿಕೆ ಆಗಲಿ ಮತ್ತೊಂದಾಗಲಿ ಅದು ಡೆವಲಪ್ ಆಗಲಿ. ಅಂದರೆ ಆರ್ಥಿಕತೆ, ವೈಯಕ್ತಿಕ ಆರ್ಥಿಕತೆ ಡೆವಲಪ್ ಆಯ್ತಂದ್ರೆ ಅಭಿವೃದ್ಧಿ, ಗ್ರಾಮದ ಅಭಿವೃದ್ಧಿಯು ತಾನೇ ತಾನಾಗೆ ಆಗ್ತೈತೆ ಅನ್ನುವಂಥದ್ದು ನನ್ನ ಒಂದು ಬಯಕೆ.
ಎಸ್, ನಾನು ಸಮಯದ ವಿಚಾರ ಮಾಡುತ್ತಾ ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ. ಕೊನೆ ಇನ್ನು ಯಾವಾಗ ಡೇಟ್ ಅನೌನ್ಸ್ಮೆಂಟ್ ಆಗುತ್ತೆ ಗೊತ್ತಿಲ್ಲ ಗ್ರಾಮ ಪಂಚಾಯತಿದು. ಯಾಕೆಂದರೆ ಬೆರಳೆಣಿಕೆಯಷ್ಟು ದಿನ ಇರೋದ್ರಿಂದ ದಿನ ಎಣಿಸ್ಬೇಕಾಗಿರ್ತಕ್ಕಂಥ ಪಂಚಾಯತಿಯ ಆಡಳಿತ.
ಖಂಡಿತ.
ಈ ಕೊನೆ ಮೀಟಿಂಗ್ವರೆಗೂ ಕೂಡ ಯಾವ ರೀತಿ ನಿಮ್ಮ ನಿರ್ಣಯದ ಮೇಲೆ, ನಿಮ್ಮ ಅಭಿವೃದ್ಧಿಯ ಅಜೆಂಡಾದ ಮೇಲೆ ನೀವು ಬದ್ಧನಾಗಿರ್ತೀರಿ?
ಹಾಂ ಹಾಂ ಹೇಳ್ಬೇಕಂತಂದ್ರೆ ನೀವು ಒಂದದ್ದು ಸತ್ಯ ಇದೆ. ಯಾಕಂದ್ರೆ ಈಗಾಗಲೇ ದಿನಗಳು ಎಣಿಸ್ತಾ ಇದ್ದೇವೆ. ಅಷ್ಟರೊಳಗಾಗಿ ಇವನ್ನೆಲ್ಲ ನಾವು ಸರಿದೂಗಿಸ್ಬೇಕಂತೇಳಿ ಭಾಳ ಪ್ರಯತ್ನ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಇನ್ನೊಂದಷ್ಟು ಕೆಲಸಗಳು ಅರ್ಧ ಅರ್ಧ ಬಾಕಿ ಉಳಿದಾವು. ಅವರ ಅಪೂರ್ಣ ಆದಂಥ ಕೆಲಸಗಳನ್ನು ಪೂರ್ಣಗೊಳಿಸಬೇಕು. ಜೊತೆಗೆ ನಾವು ಯಾಕಂದ್ರೆ ಎಂಡ್ ಹೆಂಗೆ ಬರ್ತೈತೆ ಹಂಗೆ ಕೆಲಸದ ವಿಚಾರಗಳು ಭಾಳ ಬರ್ತಾವೆ. ಸಾಕಷ್ಟುಗಳು ಇಂದ ವಿದ್ಯುತ್ ಕಂಬಗಳಾಗಲಿ, ವೈಯಕ್ತಿಕ ಕೆಲಸಗಳಾಗಲಿ, ಅವಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟು ನೀವು ಹೇಳ್ಬೇಕಂದ್ರೆ 2 ತಿಂಗಳಲ್ಲಿ ಸಾಧ್ಯ ಆದ 100ಕ್ಕೆ 100% ನಾವು ಓಡಾಡಿ ಇದನ್ನು ಸರಿಪಡಿಸಕ್ಕಂಥ ಪ್ರಯತ್ನ ಭಾಳ ಮಾಡ್ತಾ ಇದ್ದೇವೆ. ಇವತ್ತಿಗೆ ಒಂದು ನಮ್ಮ ಯೋಜನೆ ಇದಕ್ಕೆ ಹೋಗಿತ್ತು, ನಾವು TPಗೆ ಹೋಗಿದೆ. ಅದನ್ನು ಅವರಲ್ಲಿ ಮೂವ್ ಮಾಡೋದಷ್ಟೇ ನೋಡತ್ತೆ. ನಾನು ಸ್ವತಃ ಖುದ್ದಾಗಿ ನಾ ZPಗೆ ಹೋಗಿ ನಾವು CO ಅವರಲ್ಲಿ ಮನವಿ ಮಾಡಿ ಅದನ್ನು ಇಮಿಡಿಯೇಟ್ ತೊಗೊಂಬಂದು ಅದನ್ನು 15 ದಿವಸದಲ್ಲೇ ಕೆಲಸ ಮುಗಿಸ್ಬೇಕು. ಯಾಕೆ ಇನ್ನೊಂದು ಸ್ವಲ್ಪ ಗಟರ್ ಕೆಲಸ ಇತ್ತು, ಖಂಡಿತ ಅದನ್ನು ಮಾಡ್ತೇವೆ. ನಾನು ದಿನನಿತ್ಯ ನಾನು CO EO ಸಂಪರ್ಕದಲ್ಲಿದ್ದು ಅವ್ರನ್ನ ರಿಕ್ವೆಸ್ಟ್ ಮಾಡಿದನು. ನಾ PDO ನಾವು ಅದಕ್ಕೆ ಏಕ ಒತ್ತಾಯ ಮಾಡ್ತಾ ಇದ್ದೇವೆ. ಅಂಥ ಅಪೂರ್ಣವಾದ ಕೆಲಸಗಳನ್ನು ಸರಿಪಡಿಸೋದಾಗಲಿ, ಮತ್ತು ಜೊತೆಗೆ ನಾವು ಬರ್ಬೋದು ಬರಲಿಕ್ಕಿಲ್ಲ, ಏನು ಕೆಲಸಗಳದಾವು ಅವು ನಮ್ಮ ಸಿಬ್ಬಂದಿ ವರ್ಗಕ್ಕೆ ಅದ್ರ ಬಗ್ಗೆ ಒಳ್ಳೆಯ ಮಾಹಿತಿ ಕೊಟ್ಟಿದ್ದೇನೆ. ಇಲ್ದಿದ್ರು ಈ ರೀತಿ ಮುಂದುವರ್ಸ್ಕೊಂಡು ಹೋಗ್ರಿಪ್ಪ, ಈ ರೀತಿ ಇದೆ. ನೀರಿನ ಬಗ್ಗೆ ಅಂತ ಯಾವಾಗೂ ಹಿಂದೆ ಇಟ್ಟಿಲ್ಲ. ನೀರು 24 ತಾಸು ನೀರಿನ ಬಗ್ಗೆ ಕೆಲಸ ಮಾಡಿ ಅಂತ ಹೇಳ್ತಾ ಎಲ್ಲರನ್ನೂ ಎಚ್ಚರ ಮಾಡಿ ನಾ ಇದ್ದ 2.5 ವರ್ಷದಲ್ಲಿ ಇದು ಮುಂದೆ ಇದೇ ರೀತಿ ಮುಂದುವರಿಬೇಕು ಅನ್ನುವಂಥ ಒಂದು ಬಯಕೆಯಿಂದ ಈ 2 ತಿಂಗಳಲ್ಲಿ ಭಾಳ ಕೆಲಸ ಹಾಕೊಂಡು ಕೆಲಸ ಮಾಡ್ತಾ ಇದ್ದೇವೆ. ಏನೋ ಒಂದಷ್ಟು ಅಪೂರ್ಣ ಕೆಲಸಗಳಿದಾವೆ, ಅವು ಸರಿ ಮಾಡ್ತೇವೆ ಅಂತೇಳಿ ಖಂಡಿತ ಇವತ್ತು ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಸರಿ ಸರ್, ನಾನು ಸಮಯದ ವಿಚಾರ ಮಾಡುತ್ತಾ ಕೊನೆಯ ಪ್ರಶ್ನೆ, ಪಂಚಾಯತಿಯ ಆದಾಯದ ಮೇಲೆ ಲಾಸ್ಟಿಗೆ ಬರ್ತಾ ಇರುವಂಥ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಮೇಲೆ ಬರುವಂಥ ಒಂದು ಎರಡು ಪ್ರಶ್ನೆ ತೊಗೊಂಬರ್ತೇನೆ. ನನ್ನ ಈಗ ಒಂದು ಬರ್ತಾ ಇರುವಂಥ ತೆರಿಗೆ ವಸೂಲಿ, ಪಂಚಾಯತಿಗೆ ಮೂಲ ಹಣಕಾಸಿನ ವ್ಯವಹಾರ ಅಂತ ಹೇಳಿದರೆ ಅದು ತೆರಿಗೆ. ಆ ತೆರಿಗೆ ವಸೂಲಿ ಯಾವ ರೀತಿ ಆಗ್ತಾ ಇದೆ ಸರ್? ಇದರಲ್ಲಿ ಯಾವ ರೀತಿ ನಿಮ್ಮ ಪಂಚಾಯತಿ ಸರ್ವ ಸದಸ್ಯರು ಮತ್ತು ನಿಮ್ಮ ಪಂಚಾಯತಿ ಸಿಬ್ಬಂದಿಯವರಿಂದ ಬೆಂಬಲ ಮತ್ತು ಜನಸಾಮಾನ್ಯರ ಹತ್ರ ಸೀಸನ್ನಲ್ಲಿ ದುಡ್ಡಿರುತ್ತೆ, ಸೀಸನ್ ಬಿಟ್ಟರೆ ದುಡ್ಡು ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ತಾವು ಯಾವ ರೀತಿ ಕೆಲಸ ಮಾಡ್ತಾ ಇದ್ದೀರಿ? ಯಾವ ರೀತಿ ತೆರಿಗೆ ವಸೂಲಿದಲ್ಲಿ ಕರ ವಸೂಲಿಗೆ ಜನಜಾಗೃತಿ ಮೂಡಿಸ್ತಾ ಇದ್ದೀರಿ?
ಸರ್, ಇದು ಒಂದು ಇದು ಟ್ಯಾಕ್ಸ್ ಕಲೆಕ್ಷನ್ ಬಗ್ಗೆ ಅಂತಂದು ಹೇಳಿದರೆ ನಮ್ಮೂರಲ್ಲಿ ಒಳ್ಳೆಯ ರೀತಿ ಇದೆ ನಿಜವಾಗಿ ಹೇಳ್ಬೇಕಂತಂದರೆ. ಯಾಕಂದ್ರೆ ಜನ ಸ್ಪಂದನೆ ಮಾಡ್ತಾರೆ. ಇಂದು ಅಗ್ರಿಕಲ್ಚರ್ದು ಅಂತ ಐತೆ ಅಂತಂದರೂ ಜನರು ನಾವು ಯಾಕಂದ್ರೆ ವೀಕ್ಲಿ ಅಭಿಯಾನ ಮಾಡ್ತಾ ಇದ್ದೇವೆ. ಪ್ರತಿ ವಾರ ಮಂಗಳವಾರದ ಅಭಿಯಾನ ಅಂತ ಹೇಳಿ ಎಲ್ಲ ಮನೆ ಮನೆಗೆ ನಾವು ಭೇಟಿ ಕೊಡ್ತೇವೆ. ಮತ್ತು ಪ್ರತಿಯೊಬ್ಬರ ಸದಸ್ಯರು ಏನು ಮಾಡ್ತಾರೆ, ತಮ್ಮ ತಮ್ಮ ವಾರ್ಡ್ನಲ್ಲಿ ಎಲ್ಲರಿಗೂ ಜಾಗೃತಿ ಮಾಡ್ತಾರೆ. ನೀವು ತುಂಬಬೇಕು, ಹಿಂಗಾಗಿದೆ, ಇದಿದೆ ಅಂತೇಳಿ ಅವರು ಪ್ರತಿದಿನ ಹೇಳ್ತಿರ್ತಾರೆ. ಯಾರಿಗೆ ಅಲ್ಲಿ ಬೇಕು ತಾವು ಕರೆಸಿ ಅಲ್ಲಿ ತಾವು ಇಲ್ಲ ತಾವು ಅವ್ರನ್ನ ಖುದ್ದಾಗಿ ಕರ್ಕೊಂಬಂದು ಇಲ್ಲಿ ರಸೀಟ್ ಏರಿಸಿ ಅವರಿಗೆಲ್ಲ ಹೆಲ್ಪ್ ಮಾಡ್ತಿರ್ತಾರೆ. ಮತ್ತು ಅಭಿಯಾನ ಮೂಲಕ ನಾವು ಎಲ್ಲ ಸಿಬ್ಬಂದಿ ವರ್ಗ, PDO ಎಲ್ಲರೂ ಕೂಡಿಕೊಂಡು ಊರಾಗ ಎಲ್ಲ ಪ್ರತಿ ಮನೆ ಮನೆಗೂ ಅಡ್ಡಾಡಿ ಜಾಗೃತಿ ಮೂಡಿಸ್ತೇವೆ. ಮಂಗಳವಾರ ದಿನ ಮಾತ್ರ ಕಂಪಲ್ಸರಿ ಅಲ್ಲಿ ಕಲೆಕ್ಷನ್ ಮಾತ್ರ ಮಾಡ್ತೇವೆ, ಬಿಡೋದಿಲ್ಲ. ಯಾಕಂದ್ರೆ ಮೊದಲೇ ಅದ್ರ ಬಗ್ಗೆ ಒಂದು ಅಜೆಂಡಾ ಮಾಡಿರ್ತೇವೆ ನಾವು, ಪೂರ್ತಿ ಈ ರೀತಿ ಮಾಡ್ಬೇಕಂತೇಳಿ. ಇಂತಿಂಥವ್ರಂತ ಇಂಥ ಮೊದಲು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನಾವು ಮಂಗಳವಾರ ದಿನ ಖಂಡಿತ ಬರ್ತೇವೆ, ನೀವು ಮಾಡಬೇಕು ಅನ್ನುವಂಥ ವಿಚಾರ ಇಟ್ಟಿರ್ತೇವೆ. ಅವತ್ತಿನ ದಿನ ನಾವು ಮಂಗಳವಾರ ದಿನ ಹೋಗಿ ಪ್ರತಿ ಮನೆ ಮನೆಗೆ ಹೋಗಿ ಅದು ಇಂತಿಷ್ಟು ಕಲೆಕ್ಷನ್ ಅಂತ ಒಂದು ಒಂದು ಇದೆ, ಇಂದ 3 ಲಕ್ಷ 5 ಲಕ್ಷ ಖಂಡಿತ ಅದನ್ನು ಆವತ್ತಿನ ದಿನ ನಾವು 90% ನಾವು ಅಥವಾ 80 ರೀಚ್ ಆಗ್ತೇವೆ. ಈ ರೀತಿ ಮಾಡ್ತೇವೆ. ಜೊತೆಗೆ ಇವತ್ತು ನಮಗೆ ಇಲ್ಲಿ ಶುಗರ್ ಫ್ಯಾಕ್ಟ್ರಿ ಇದೆ ಮತ್ತು ಬೇರೆ ಬೇರೆ ಕಡೆ ನಮಗೆ ಒಂದು ಆದಾಯ ಇದೆ, ರಿಸಾರ್ಟ್ ಒಂದಿದೆ. ಅದಕ್ಕಾಗಿ ಇಲ್ಲಿ ತನಕ ಅದು ಒಂದು ಆಗಿರಲಿಲ್ಲ, ಶುಗರ್ ಫ್ಯಾಕ್ಟ್ರಿ ಉಳಿದಿತ್ತು. ಮತ್ತು ನಾನೇ ಖುದ್ದಾಗಿ ನಾನು ಅತಿ ನಮ್ಮ ಸದಸ್ಯರು ಅದಕ್ಕೆ ಹೋರಾಟ ಹೋರಾಟ ಅಂದ್ರೆ ಏನು, ಅವ್ರಿಗೆ ರಿಕ್ವೆಸ್ಟ್ ಮಾಡಿ ನಾವು ನೋಟಿಸ್ಗಳು ಕಳಿಸಲ್ಲ ಏನು ಮಾಡಿ ಕಡಿಕ CO ಮುಖಾಂತರ ಅದನ್ನು ನಮ್ಮ MLA ಅವ್ರು ಮಾಡಿಕೊಟ್ರು. ಅದನ್ನು ಅವರು ಒಂದು ಕಿವಿಗಿಟ್ಟಾಗ ಅವರು CO ಹೇಳಿದರು. ಎಲ್ಲರ ಜೊತೆಗೆ ಅದು ಒಂದು ಕಲೆಕ್ಷನ್ ಆಯಿತು. ಹಿಂದೆ ಉಳಿದಂಥ ಇದನ್ನು ಅದನ್ನು ಸರಿ ಮಾಡಿದೆವು. ಅದರ ಮುಖಾಂತರ ಡೆವಲಪ್ ಮಾಡೋಕ್ಕೆ ಭಾಳ ಅನುಕೂಲ ಆಗಿದೆ ನಮಗೆ ನಿಜವಾಗಿ ಹೇಳ್ಬೇಕಂದ್ರೆ. ಇದು ನಮ್ಮ ಒಂದು ವಸೂಲಾತಿ ಟ್ಯಾಕ್ಸ್ ಕಲೆಕ್ಷನ್ ಚೆನ್ನಾಗಿ ನಡೀತಾ ಇದೆ.
ಎಸ್, ಓಕೆ. ನನ್ನ ಕೊನೆ ಪ್ರಶ್ನೆ, ಈ ರಾಜ್ಯ ಸರ್ಕಾರದ ನಡವಳಿಕೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಸರ್? ಈ ಗ್ಯಾರಂಟಿಯಿಂದ ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನೋಂಥ ವಿಷಯಗಳನ್ನು ನಾವು ಕೇಳ್ತಾ ಇದ್ದೀವಿ, ಇದರ ಬಗ್ಗೆ ನಿಮ್ಮ ಯೋಚನೆ?
ಖಂಡಿತ ಸರ್, ಗ್ಯಾರಂಟಿಯಿಂದ ಈಗ ಊರು ಏನಾದ್ರು ವೈಯಕ್ತಿಕ ದುಡ್ಡು ಕೊಟ್ಟಿದ್ದಾರೆ, ಮಹಿಳೆಯರಿಗೆ ಅನುಕೂಲ ಆಯ್ತು ಅಂತ ನಾವು ಅಂತೇವೆ. ಆದರೆ ಏನಾಗ್ತೈತಿ, ಈ ಡೆವಲಪ್ಮೆಂಟ್ ಕೆಲಸ ಬಂದಾಗ ಅದರ ಹಣಕಾಸಿನ ಕೊರತೆ ಏನೋ ಅನ್ನಿಸ್ತಾ ಇದೆ. ನಾನು ನೋಡ್ತಿದ್ದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ತೊಂದರೆ ಆಗ್ತಾಯಿದೆ ಅನ್ನೋ ಅನ್ನಿಸ್ತದೆ. ಯಾಕಂದರೆ ಸಾಕಷ್ಟು ಬೇರೆ ಬೇರೆ ಡೆವಲಪ್ಮೆಂಟ್ ಕೆಲಸಗಳು ಅದಾವೆ, ಅವೆಲ್ಲ ನಿಲ್ತಾ ಇದ್ದಾವೆ. ಅದಕ್ಕೆ ಸರ್ಕಾರ ಮತ್ತು ಅವ್ರದ್ದೇ ಆದ ಒಂದು ಅಜೆಂಡಾ ಇದೆ, ಆ ಪ್ರಕಾರ ಅವ್ರು ಹೋಗ್ತಿದ್ದಾರೆ. ಆದರೆ ಒಂದಷ್ಟು ಇದರಲ್ಲಿ ಒಂದಷ್ಟಕ್ಕೆ ನಾವು ಬೆಂಬಲ ಅನ್ನಿಸ್ಬೋದು. ಆದರೆ ಈಗ ಬಸ್ ಫ್ರೀ ಅವು ಇವೆಲ್ಲ ಭಾಳ ನಿಜವಾಗಿ ಹೇಳ್ಬೇಕಂದ್ರೆ ಅದರ ತೊಂದರೆ ನಾವು ನೋಡ್ತಾ ಇದ್ದೇವೆ ಇಲ್ಲಿ. ಏನು ಸ್ಕೂಲಿಗೆ ಹೋಗೋ ಮಕ್ಕಳಂತ ಸ್ಥಿತಿ ಬೇಡ. ನಿಜವಾಗಿಯೂ ನಾನು ರಿಕ್ವೆಸ್ಟ್ ಮಾಡ್ತೇನೆ, ಅದನ್ನು ಬಂದ್ ಮಾಡ್ಬೇಕು. ಈಗ ನಮ್ಮ ಜನ ಇದನ್ನು ಅಪೋಸ್ ಮಾಡ್ಬೋದು, ಆದರೆ ಯಾಕಂದರೆ ಗಂಡು ಮಕ್ಕಳದ್ದೊಂದು ಸ್ಥಿತಿ, ಯಾರು ಗಂಡು ಮಕ್ಳು ಗಾಡಿಯಾಗ ಬಸ್ನಲ್ಲೇ ಹೋಗಂಗಿಲ್ಲ, ಆ ಸ್ಥಿತಿ ಆಗಿದೆ. ಮತ್ತು ಮುಖ್ಯವಾಗಿ ನಾನು ಸ್ಕೂಲ್ ಮಕ್ಕಳ ಪರಿಸ್ಥಿತಿ ನೋಡ್ತಾ ಇದ್ದೇನೆ, ಅವರೆಲ್ಲ ಹೋಗೋದು ಹೆಂಗೆ, ಅಲ್ಲೆಲ್ಲ ತೊಂದರೆ ಆಗ್ತದೆ. ಮತ್ತು ಬಸ್ಸಿನ ಕೊರತೆ ಆಗ್ತಾಯಿದೆ ಅಲ್ಲಿ. ಈ ರೀತಿಯಾದ ಬಸ್ಸಿನ ಎರಡು ಬಸ್ ಹೋಗಿ ಒಂದು ಬಸ್ ಬಿಡ್ತಾ ಇದ್ದಾರೆ ಅವರು. ಈ ರೀತಿ ಅದೊಂದು ಕೊರತೆ ಇದೆ. ಎಲ್ಲ ಕಾರಣಕ್ಕಾಗಿ ಅದು ದೊಡ್ಡ ಫೇಲ್ಯೂರ್ ಅಂತ ನಾನು ಹೇಳ್ತೇನೆ. ಜೊತೆಗೆ ಸೆಂಟ್ರಲ್ ಗೌರ್ಮೆಂಟು ಒಂದು ನಾನು ಹೇಳೋದಂದ್ರೆ, ಯಾವುದೋ ಒಂದು ಯೋಜನೆಗಳನ್ನು ಬಿಟ್ಟಾಗ ನಾನು ನನ್ನ ಒಂದಿದು ಯೋಜನೆ ಬಿಟ್ಟಾಗ ತಳಹದಿ ಅಂದರೆ ಅದು ಕೆಳಗೆ ಮುಟ್ಟೋ ತನಕ ಅದರ ಒಂದು ಪಾಲನೆ ಇರಬೇಕು.
ಅದರ ಮೇಲೆ ಅಬ್ಸರ್ವೇಷನ್ ಇರಬೇಕು. ಯಾಕಂದ್ರೆ ನಾವು ಯೋಜನೆ ಮಾಡಿವಿ, ಯಾವ್ದನ್ನೋ ಬಿಟ್ಟಿದ್ದೀವಿ, ಅಲ್ಲಿ ಕೂತ್ ನಾವು ಬಿಟ್ಟಿದ್ದೀವಿ ಅಂತಂದ್ರೆ ಆ ಯೋಜನೆ ಎಷ್ಟು ಇದಾಗ್ತೈತಿ. ಯಾಕಂದರೆ ಈಗ ನೀವು ನೋಡಿದಿರಿ, ಅದು ಸಿಟಿ ಒಂದು ಡೆವಲಪ್ಮೆಂಟಿಗೆ ಬಂದು ಒಂದು ಸ್ಕೀಮ್ ಬಂತು, ಅದು ಎಷ್ಟು ಡೆವಲಪ್ ಆಗ್ತೈತಿ, ಎಷ್ಟು ಟೈಮ್ದೊಳಗೆ ಆಗ್ತೈತೆ ಅನ್ನೋದು ಯಾರೂ ನೋಡೋದಿಲ್ಲ. ನಾವು ಮಾಡಿದ್ದೀವಿ ಅಂತ ಸ್ಕೀಮ್ ಅಂತೇಳಿ ನಾವು ಮ್ಯಾಲೆ ಕೂತೀವಿ ಅಂತಂದ್ರೆ ಇಲ್ಲಿ ಕೆಳಗಲ್ಲಿ ಮಂದಿಗೆ ಎಷ್ಟು ತೊಂದರೆ, ಬಸ್ ನಾವು ಅದ್ರಾಗ ವಿಶೇಷವಾಗಿ ಜನತೆಗೆ ಭಾಳ ತೊಂದರೆ ಆಗ್ತೈತೆ. ಅದಕ್ಕೆ ಸರ್ಕಾರ ಏನು ಮಾಡಬೇಕು, ಅದು ಸರಿಯಾಗಿ ಮುನ್ನಡೆ ಆಗ್ತಾ ಇದೆಯೋ ಅದೇನಾಗಿದೆ ಅನ್ನೋದು ಅದನ್ನು ಯಾರು ನೋಡ್ಬೇಕಂದ್ರೆ ಅದು ಪ್ರತಿನಿಧಿ MP ಇರ್ತಾರೆ, MPಗಳು ನೋಡ್ಬೇಕು ಅದು ನಿಜವಾಗಿಯೂ. ಇದು ಎಷ್ಟು ಮಟ್ಟಿಗೆ ಅದು ಇದಾಗಿದೆ, ಇದು ಪರಿಪೂರ್ಣ ಆಗಿದೆಯಲ್ಲೋ, ಎಲ್ಲಿ ತೊಂದರೆ ಆಗ್ತಾ ಇದೆ, ಏನಾಗಿದೆ, ಎಷ್ಟು ಟೈಮಿಂಗ್ಗಳು ಕರೆಕ್ಟ್ ಆಗಿದೆಯಲ್ಲೋ, ಆಗ ಮಾಡಿದಾಗ ಮಾತ್ರ ಯೋಜನೆ 100ಕ್ಕೆ 100 ಸಫಲತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
Okay, thank you. ಕೊನೆಯದಾಗಿ ಬೆಳವಡಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಮುಂದೆ ಚುನಾವಣೆ ಗ್ರಾಮ ಪಂಚಾಯಿತಿಯ ಪ್ರಬಲ ಆಕಾಂಕ್ಷಿ ಎರಡನೇ ಬಾರಿಗೆ ಬಂದು, ಅಂದರೆ ಅಧಿಕಾರದಿಂದ ಎರಡನೇ ಬಾರಿಗೆ ಬರೋದು ಆಸೆ ಅಲ್ಲ, ಉಳಿದಿರ್ತಕ್ಕಂಥ ಅಭಿವೃದ್ಧಿಯನ್ನು ಪೂರ್ಣಗೊಳಿಸಲಿಕ್ಕೆ ಎರಡನೇ ಬಾರಿಗೆ ಅವಕಾಶ ಸಿಗಬೇಕು ನನಗಂತೇಳಿ ತಾವೇನು ಬಯಸಿ ಬರಲಿಕ್ಕೆ ಇಷ್ಟಪಡ್ತಾ ಇದ್ದೀರಿ, ಅದು ಮತದಾರರ ಆಸೆ ಮೇರೆಗೆ ಅಲ್ಲಿ ಇರತಕ್ಕಂಥ ಅಭಿವೃದ್ಧಿಯ ಹಿನ್ನೆಲೆ ಬಗ್ಗೆ. ಕೊನೆಯದಾಗಿ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದ ಮುಖಾಂತರ ಈ ಕ್ಷೇತ್ರದ ಮತದಾರರಿಗೆ ನೀವೊಬ್ಬ ಆಕಾಂಕ್ಷಿಯಾಗಿ ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಮುಂದಿನ ಚುನಾವಣೆ ಬಗ್ಗೆ?
ನಾನು ಹೇಳಬೇಕಂತಂದರೆ ಇಲ್ಲಿ ತನಕ ನನ್ನ ಬಗ್ಗೆ ನೀವೆಲ್ಲ ನೋಡಿದ್ದೀರಿ, ಮತದಾರ ಬಾಂಧವ್ರನ್ನ ಕೇಳೋದಿಷ್ಟ ನೋಡಿದ್ದೀರಿ, ಯಾವ ಮಾಡ್ಕೊಂಡು ನೋಡಿದ್ದೀರಿ. ನಾನು ನಿಮಗೆ ಸರಿ ಅನಿಸಿದರೆ ಒಳ್ಳೆಯಪ್ಪ ಇವ ಮುಂದೆ ಕೆಲಸ ಮಾಡ್ತಾನೋ, ನಮ್ಮೆಲ್ಲ ಸಮಸ್ಯೆಗಳ ಸ್ಪಂದನೆ ಆಗ್ತಾನೋ ಹಂಗಿದ್ರೆ ದಯವಿಟ್ಟು ನನ್ನ ಆಯ್ಕೆ ಮಾಡಿ. ಯಾಕಂದರೆ ನಾ ಆಯ್ಕೆ ಮಾಡುವಾಗ ನನ್ನ ಪರಿಪೂರ್ಣ ಒಂದು ಮನುಷ್ಯ ಆಗಿ ನಾನು ತಮ್ಮಲ್ಲಿ ವಿಚಾರ ಕೇಳೋದೇನಂತಂತಂದ್ರೆ, ನಾ ಒಳ್ಳೆಯವನಿದ್ದರೆ ನನಗೆ ಕೊಡಿ ಅಂತ ನಾ ಯಾವಾಗ ಮೊದಲಾದ್ರು ಕೇಳಿದ್ದೇನೆ, ಈಗ ಅವ್ರು ನಾ ಕೇಳ್ತಿದ್ದೆ. ನಾನು ಬಂದಾಗ ನನ್ನ ಒಂದು ಒಳಗಿನ ಮನಸ್ಸು ಏನು ಹೇಳ್ತೈತಿ, ಇಷ್ಟಾದ್ರೆ ನೀ ಬಂದಿದ್ದಪ್ಪ ಕೆಲಸ ಮಾಡಬೇಕು, ಇಷ್ಟ ಇರೋ ಕೆಲಸ ಮಾಡ್ಬೇಕಂತ ನನ್ನ ಒತ್ತಿ ಹೇಳ್ತೈತಿ. ಯಾಕಂದರೆ ಇಂದ ನಿಮ್ಮ ಮುಂದೆ ನಾನು ಏನು ಸುಳ್ಳು ಹೇಳಿದ್ರು ಒಳಗಿನ ಮನಸ್ಸು ಮಾತ್ರ ನಮ್ಮನ್ನು ಬಿಡೋದಿಲ್ಲ, ನೀ ಆಯ್ಕೆಯಾಗಿ ಬಂದು ಮೋಸ ಮಾಡ್ತೀಯ ಅನ್ನುವಂಥ ಸ್ಥಿತಿ ಆಗ್ತೈತೆ. ಅದಕ್ಕೆ ನಾನು ಆಯ್ಕೆಯಾಗಿ ಬಂದಾಗ ಜನಕ್ಕೆ ಮೋಸ ಮಾಡಬಾರ್ದು, ಒಂದು ಲೆಕ್ಕಕ್ಕೆ ನಾನು ವಿಚಾರ ಮಾಡಬೇಕು, ಅವ್ರಿಗೆ ಡೆವಲಪ್ಮೆಂಟ್ ಮಾಡಬೇಕು, ಅವ್ರ ಸಮಸ್ಯೆ ಸ್ಪಂದನೆ ಮಾಡ್ಬೇಕಂತ ನಾನು ಬಯಸಿದ್ದೆನು. ಅದಕ್ಕಾಗಿ ಎಲ್ಲ ಮತದಾರ ಬಾಂಧವರಲ್ಲಿ ನಾನು ಕೈ ಮುಗಿದು ಕೇಳೋದಿಷ್ಟ, ನನ್ನ ಇದೊಂದು ಸಲ ಆಯ್ಕೆ ಮಾಡಿ, ನಾ ಖಂಡಿತ ನಿಮಗೆ ಸ್ಪಂದನೆ ಆಗ್ತೇನೆ, ನಿಮ್ಮ ಸಮಸ್ಯೆಗಳಿಗೆ ನಾನು ಉತ್ತರ ಆಗ್ತೇನೆ ಅಂತ ಹೇಳ್ತಾ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ, ನನ್ನನ್ನು ಆಯ್ಕೆ ಮಾಡಿ ಅಂತ ಹೇಳಿ.
Thank you, thank you sir, ತುಂಬ ಧನ್ಯವಾದಗಳು. ಇಷ್ಟೊತ್ತಿನವರೆಗೆ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದ ಮುಖಾಂತರ ತಮ್ಮ ಸಮಯ, ತಮ್ಮ ಯೋಚನೆ, ಆದರೂ ಕೂಡ ಎಲ್ಲೂ ಕೂಡ ತಾವು ಮತದಾರರ ಅಭಿವೃದ್ಧಿ ಬಗ್ಗೆ ಚ್ಯುತಿ ಬಾರದಂತೆ ಮತ್ತು ಅಭಿವೃದ್ಧಿಯ ವಿಷಯಗಳನ್ನು ಅವರಿಗೆ ಚಿರಋಣಿ ಅಂತ ಹೇಳುತ್ತಾ, ಮತ್ತೊಂದು ಅವಕಾಶ ಕೊಟ್ಟರೆ ಇನ್ನಷ್ಟು ಹೆಚ್ಚಿಗೆ ಕಾಲದಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ನನಗೆ ಅವಕಾಶ ಸಿಗುತ್ತೆ ಅಂತ ಹೇಳ್ತಾ, ತಾವೇನು ಸಮಯ ನಮಗೆ ಮಾಡಿಕೊಟ್ರಿ, ಆ ಸಮಯಕ್ಕೆ ಆಭಾರಿಯಾಗಿರುತ್ತೇನೆ. ಮತ್ತು ಅಲ್ಲಿಂದ ನಾವು ಬರ್ತಾ ಇದ್ವಿ ಅಂದ ತಕ್ಷಣ ನಮಗೋಸ್ಕರ ಇವತ್ತು ತಾವು ಏನು ಸಮಯ ತೆಗೆದಿಟ್ರಿ, ಆ ಸಮಯಕ್ಕೂ ಕೂಡ ನಾವು ಗೌರವಿಸ್ತೀವಿ. ಮತ್ತು ಆ ಭಗವಂತ, ನೀವು ನಂಬಿರ್ತಕ್ಕಂಥ ದೇವರು ಮತ್ತು ದಿವಂಗತ ನಿಮ್ಮ ಅಣ್ಣನವರಾಗಿರ್ತಕ್ಕಂಥ ಅವರ ಆಶೀರ್ವಾದದಿಂದ ಮುಂದಿನ ಚುನಾವಣೆಯಲ್ಲಿ ನೀವು ಬರಲಿ ಅಂತ ಹೇಳ್ತಾ ಈ ಸಂದರ್ಶನ ಮುಗಿಸ್ತಾ ಇದ್ದೀನಿ. ನಮಸ್ತೆ, ಜೈ ಹಿಂದ್ ಸರ್, thank you.
ನಮಸ್ಕಾರ ಸರ್, ನಮಸ್ಕಾರ ತಮ್ಮ DG Konnur sir, ತಮಗೆ ಧನ್ಯವಾದಗಳು.
Thank you sir, thank you.